ನಟ Pratham ಅವ್ರಿಗೆ Lawyer Jagadish ಅವರು ಒಂದು ಮಾತು ಹೇಳಿದ್ರು. ಸೊ ಒಳ್ಳೆ ಹುಡುಗ Pratham ಅನ್ನೋ ಅಂತ ಹೆಸರಿಟ್ಕೊಳ್ಳೋದ್ರ ಬದಲು ಮೀಟ್ರ್ ಇಲ್ಲದೆ ಇರುವಂಥ Pratham ಅಂತ ಇಟ್ಕೋ ಅಂತ. ಅಂದ್ರೆ ಎಲ್ಲೋ ಆ ಮಾತೆ Pratham ಅವ್ರಿಗೆ ಇನ್ಸ್ಪಿರೇಷನ್ ಆಯ್ತಾ ಅನ್ನೋಂಥ ಪ್ರಶ್ನೆ ಇರ್ತಕ್ಕಂಥದ್ದು. ನಿನ್ನೆ ಸಾಕಷ್ಟು ಗಂಭೀರವಾಗಿ ಸಾಕಷ್ಟು ವಿಚಾರಗಳನ್ನ ಮಾತನಾಡಿರ್ತಕ್ಕಂಥದ್ದು, Darshan ಅವರ ಫ್ಯಾನ್ಸ್ ವಿರುದ್ಧ ಮಾತನಾಡಿರ್ತಕ್ಕಂಥದ್ದು, ಮತ್ತೆ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಮೊದಲು ಈ ಪ್ರಕರಣ ಹೊರಗೆ ಬಂದಿದ್ದು Lawyer Jagadish ಅವ್ರ ಮುಖಾಂತರ. ಅಂದ್ರೆ ಅಲ್ಲೋ ಒಳಗೊಳಗೆ ಮುಚ್ಚ ಹಾಕುವಂಥದ್ದು ಅಥವಾ ಸರಿಪಡಿಸ್ಕೊಳ್ಳುವಂಥ ಪ್ಲಾನ್ನಲ್ಲಿದ್ದರು. ಸೊ ಅದು ಹೇಗಾಯ್ತು ಏನೋ ಅಂಥದ್ದನ್ನು ಮಾತಾಡ್ಸ್ಲಿಕ್ಕೆ Lawyer Jagadish ಅವರು ನಮ್ಮ ಜೊತೆ ಇದ್ದಾರೆ. ವಕೀಲ್ ಸಾಬ್ Sir, ಈಗ ಸಾಕಷ್ಟು ಪ್ರಕರಣಗಳ ಬಗ್ಗೆ ಮಾತನಾಡ್ತಾ ಇರ್ತೀರಿ, ನಿಮ್ಮ ಸ್ನೇಹಿತರ ಪ್ರಕರಣ, ನಿಮ್ಮ ಆಪ್ತರ ಪ್ರಕರಣ.
Yes sir.
ಈ ಪರ್ಟಿಕ್ಯುಲರ್ ದೊಡ್ಡಬಳ್ಳಾಪುರದ ರಾಮಾಯಣ ಪಾಳ್ಯದಲ್ಲಿ ನಡೆದಂಥ ಪ್ರಕರಣ, ಘಟನೆ ನಿಮ್ಗೆ ಯಾವಾಗ ಗಮನಕ್ಕೆ ಬಂತು?
ಇಲ್ಲ, ಆ್ಯಕ್ಚುಲಿ ಅಲ್ಲಿ ಯಾರೋ ಒಂದು ಇಬ್ಬರು ಹುಡುಗರು 22nd ಘಟನೆ ಆಗಿದ್ದಿದ್ದು. ಯಾರೋ ದೊಡ್ಡಬಳ್ಳಾಪುರ ಕಾಡಲ್ಲಿರೋ I think ಮಾರಮ್ಮನ ದೇವಸ್ಥಾನದ ಓಪನಿಂಗ್ ಸೆರೆಮನಿ ಅಂತ, that is what the ಯಾರೋ ಹುಡುಗರು ಫೋನ್ ಮಾಡಿ ನನಗೆ ಒಂದು 24ನೇ ತಾರೀಕು ಈ ಥರ ಅಟ್ಯಾಕ್ ಆಯಿತು Pratham ಅವ್ರಿಗೆ, ದಯಮಾಡಿ ನಮ್ಮ ಹೆಸರು ಹೇಳಕ್ಕೆ ಹೋಗ್ಬೇಡಿ, ಒಳ್ಳೆ ಹುಡುಗ Pratham, ಹಾಗಾಗಿ ಒಳ್ಳೆ ಹುಡುಗನಿಗೋಸ್ಕರ ನೀವು ಒಂದು ಸ್ವಲ್ಪ ಧ್ವನಿ ಮಾಡಬೇಕು, ಇಲ್ಲಾಂದ್ರೆ ಅವ್ನಿಗೆ ಏನಾದ್ರು ಕೊಲೆಗಿಲೆ ಮಾಡಿಬಿಟ್ಟಾರ ಅಂತ ಹೇಳಿದ್ರೆ, ಏನಪ್ಪ ಆಯಿತು ಅಂತಂದು, ಇಲ್ಲ ಸರ್ ಡ್ರಗರೆಲ್ಲ ಇಟ್ಬಿಟ್ಟಿದ್ರು, ನಾವು ಅಲ್ಲಿದ್ವಿ, ನಾವೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ದೊಡ್ಡವರು, ನಮ್ಮ ಹೆಸರು ಹೇಳಕ್ಕೆ ಹೋಗ್ಬಿಡಿ ಅಂತೇಳಿ ಅವ್ರು ಇನ್ಫಾರ್ಮೇಷನ್ ಕೊಟ್ಟು ಕಟ್ ಮಾಡಿದ್ರು. ಬೇಕಾದ್ರೆ ಪಾಶಕ್ಕೆ ಫೋನ್ ಮಾಡಿ ದೊಡ್ಡಬಳ್ಳಾಪುರ ರೂರಲ್ ಸಬ್ ಇನ್ಸ್ಪೆಕ್ಟರ್ಗೆ ಅಂತಂದ್ರೆ, ನಾನು ಪಾಶಕ್ಕೆ ಫೋನ್ ಮಾಡಿದ್ರೆ ಪಾಪ ಅವ್ರು ಎತ್ತಲಿಲ್ಲ, ಅವರೇ ವಾಪಸ್ ಅವರೇ ಮಾಡಿದ್ರು. ಕೇಳಿದ್ಗೆ ಹೌದು ಸರ್ ಆಗಿದೆ, ದೊಡ್ಡ ಮಟ್ಟದಲ್ಲಿ ಆಗಿದೆ, ನಾವು ಸತತವಾಗಿ Pratham ನಾವು ಫಾಲೋಅಪ್ ಮಾಡ್ತಾ ಇದೀವಿ, ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದೀವಿ, ಬಟ್ ಅವರು ಅದೇ ಜ್ವರ ಏನೋ ಬಂದಿದೆ, ನಂಗೆ ಒಂದು ಸಮಯ ಕೊಡಿ ಸಮಯ ಕೊಡಿ ಅಂತ ಮುಂದೆ ಆಗ್ತಾ ಇದ್ದಾರೆ ಅಂತಂದರು. ಸರ್ ಸುಮೋಟೋ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಸುಮೋಟೋ ಮಾಡಿ ಸರ್, ಹುಡುಗ ಭಯ ಬಿದ್ದಿದ್ದಾನೆ ಅಲ್ವಾ, ನೀವೇ ಸುಮೋಟೋ, ನಿಮ್ಗೆ ಹೆಂಗಿರು ಗೊತ್ತಲ್ವಾ, ಇಂಗ್ರೀಡಿಯೆಂಟ್ಸ್ ತೊಗೊಂಡು ಒಂದು ಸುಮೋಟೋ ಮಾಡಿ, ನಿಮ್ಮ ಪವರ್ಸ್ ಇದೆಯಲ್ವಲ್ಲ. ಅಲ್ಲ ಸರ್ ಕರೆಕ್ಟು, ಬಟ್ ಸುಮೋಟೋ ಮಾಡೋದು ಏನಾಗುತ್ತೆ ಅಂದರೆ ಜವಾಬ್ದಾರಿ ನಮ್ಮ ಮೇಲೆ ಹಾಕೊಬೇಕಾಗತ್ತೆ, ಕಂಪ್ಲೇಂಟ್ ಏನು ಜವಾಬ್ದಾರಿ ಇರಲ್ಲ, ಬಟ್ ಅಲ್ಟಿಮೇಟ್ಲಿ ಅಷ್ಟು ಶೋ ಇಂಟ್ರೆಸ್ಟು ನೋಡೋಣ ಸರ್, ಪ್ರಯತ್ನ ಬೀಳ್ತೀವಿ, ಆಗಲೇ ಇಲ್ಲ ಅಂದಾಗ SP ಹತ್ರ ಮಾತಾಡಿ ಡೆಫಿನೆಟ್ಲಿ ಅದನ್ನು ಮಾಡ್ತೀವಿ ಅಂತಂದ್ರು. ಸರಿ, ನಾನೇನು ಮಾಡಿದೆ, ಇದು ಅಡ್ಗೋಡ ಮೇಲೆ ದೀಪ ಇಟ್ಟಂಗೆಲ್ಲ ಏನು ಮಾಡಿದೆ, Pratham ಅವ್ರಿಗೆ ಈ ಥರ ಏನೋ ಒಂದು ಅಟ್ಯಾಕ್ ಆಗಿದೆ ಅಂತ ಕೇಳ್ಪಟ್ಟೆ ಅಂತೇಳಿ ಒಂದು ಲೈವ್ ಹೊಡೆದೆ ಆತ. ಅಷ್ಟೊತ್ತಿಗೆ ಇವನಿಗೆ ಫೋನ್ ಮಾಡಿದೆ, ಒಳ್ಳೆ ಹುಡುಗನಿಗೆ, ಒಳ್ಳೆ ಹುಡುಗನಿಗೆ ಫೋನ್ ಮಾಡಿ ಫೋನ್ ಎತ್ತಾ ಇಲ್ಲ. ಆಮೇಲೆ ಈ ಲೈವ್ ಹೊಡೆದ, ಲೈವ್ ಹೊಡಿತಾ ಇದ್ದೀನಿ, ಹಂಗೆ ಫೋನ್ ಬರ್ತಾ ಇದೆ, Pratham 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 ಅಂತ. ನಂಗೆ ಕಟ್ ಮಾಡಿ ಆಮೇಲೆ ಆತನೇ ಮಾಡ್ದ. ಇದಕ್ಕೆ ಅದೇ ಗೊತ್ತಲ್ಲ,
ಎಸ್ ಸರ್, ಈಗ Pratham ಫೋನ್ ಮಾಡಿದ್ರು, ನೀವು ಮಾಡಿದ್ರು ಅನ್ನೋಂಥ ಕುತೂಹಲ ಇರುವಂಥದ್ದು ಒಂದು ಕಡೆ ಆದ್ರೆ, ಈ ಘಟನೆ ಫಸ್ಟು ನಿಮಗೆ ತಲುಪಿದ್ದು ಅಲ್ವಾ? ಅದನ್ನ ಎಲ್ಲೋ ಅಂದ್ರೆ ಅವ್ರು ಒಳಗೊಳಗೆ ಮಾತನಾಡಿ ಸರಿ ಮಾಡ್ಕೊಳ್ಳುವಂಥ ಪ್ಲಾನ್ ನಲ್ಲಿ ಇದ್ರೇನೋ. ಸೊ ನೀವು ಅದನ್ನ ಹೊರಗೆ ತಂದ್ರಿ. ಆ ಆಡಿಯೋನ ಅವರು Pratham ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಹಾಕ್ತಾರೆ, ಸೊ ನಂಬಿಕೆ ಇಟ್ಟು ಮಾತಾಡದೆ ಎಲ್ಲೋ ರೆಕಾರ್ಡ್ ಮಾಡ್ಕೊಂಡ್ರು ಅನ್ನೋ ಥರದ್ದು, ಇದನ್ನ ಹೆಂಗ್ ಪರಿಗಣಿಸ್ತಾ ಇದ್ರಿ ಅಂತ?
ಅಡ್ವೊಕೇಟ್ ಆಗಿ ಡ್ರ್ಯಾಗರ್ ಇಟ್ ಅನ್ನೋ ವಿಚಾರ ಇದೆಯಲ್ಲ, it is not a concern to only Pratham, it's a evil to society. ಸಮಾಜಕ್ಕೆ ಅದೊಂದು ಘಾತುಕ.
ಕಪಾಳಕ್ಕೊಂದು ಎರಡು ಡೇಟ್ ಹೊಡೆದು ಬಿಟ್ಟು ಒಬ್ರಿಗೊಬ್ಬರು ಹಿಡ್ಕೊಂಡು ಕೆಳಗೆ ಬಿದ್ದಿದ್ರು ಕೂಡ ನಾನು ಇದನ್ನು ಪೊಲೀಸರ್ಗೂ ಹೇಳ್ತಾ ಇರಲಿಲ್ಲ, ರೆಕಾರ್ಡ್ ಮಾಡ್ಕೊಂಡಿದ್ದನ್ನು ಎಲ್ಲೂ ಹೇಳ್ತಾ ಇರಲಿಲ್ಲ. When it come to using arms, particular ಆಗಿ ನಮ್ಮ ಕಾನೂನಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಅಂತ ಇದೆ. ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ನೀವು ಯಾವುದೇ ವೆಪನನ್ನು ಪ್ರಾಣ ತೆಗಿಲಿಕ್ಕೆ ಬಳಸಿದ್ರೆ that's call that equals to. So ಈಗ ಆರ್ಮ್ಸ್ ಇಟ್ಬಿಟ್ಟು ಅವನಿಗೆ ಡ್ರ್ಯಾಗರ್, ಅವನೇ ಹೇಳ್ತಾನೆ ಡ್ರ್ಯಾಗರು, ಆಮೇಲೆ ಒಳಗಡೆ ಇಟ್ಟರೆ ಕಳ್ಳೆಲ್ಲ ಈಚೆಗೆ ಬರ್ತವೆ ಅಂತ ಆತನೇ ಹೇಳ್ತಾನೆ. ಸೊ ಆ ಥರ ಹೇಳದ ಮೇಲೆ ಆಮೇಲೆ ನಾನು ಕೇಳಿದೆ ಒಂದು ಕಂಪ್ಲೇಂಟ್ ಕೊಡಪ್ಪ ಅಂತಂದರೆ ಒಂದು 2 ದಿವಸ ಸಮಯ ಬೇಕು ಅಂದ. I waited for one day. ನಾನು ಒಂದು ದಿವಸ ವೆಯ್ಟ್ ಮಾಡಿದೆ. ಅಕಸ್ಮಾತು ಏನೂ ಆಗೋದು ಬೇಡ, ಯಾವಾಗ ಒಂದ್ಸತಿ Pratham ಕೊಲೆ ಆಗ್ಬಿಟ್ಟ. ನನ್ನ ಹತ್ರ ಲಾಂಗ್ ಆಗಿ 30 ನಿಮಿಷ ಮಾತಾಡಿದ್ದಾನೆ. CDR ಎತ್ಕೊಂತಾರೆ, ಪೊಲೀಸವ್ರು ಕರೀತಾರೆ ನನ್ನನ್ನು, ನನಗೊಂದು ನೋಟಿಸ್ ಕೊಡ್ತಾರೆ, ಅರ್ಧ ಗಂಟೆ ಏನು ಮಾತಾಡ್ದ ಅಂತ ಕೇಳ್ತಾರೆ. ಹ್ಞೂ ಸರ್ ಡ್ರಾಗರ್ ಆಗ್ತೀರ, ಏನು ದೊಡ್ಡ ಮನುಷ್ಯ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಮ್ಗೊಂದು ಮಾಹಿತಿ ಹೇಳ್ಬಾರ್ದ ಅಂತ ಪೊಲೀಸರು ಕೇಳಿದ್ರೆ ಏನೂ ಆಗಲ್ಲ ಅಂತ ಇಟ್ಕೊಳ್ಳಿ, ಬಿಡಾಯ ಫೋನ್ ಮಾಡ್ದ ಅಂತ ಹೇಳ್ಬೋದು. ಬಟ್ ಆದರೂ ನೈತಿಕವಾಗಿ ನಮ್ಮೆಲ್ಲ ಒಂದು ಜವಾಬ್ದಾರಿ ಇದೆಯಾ? ಈತ ಅಲ್ಲಿ ನಡೆದಿದ್ದನ್ನ ನಾನು ಕಿವಿಗೆ ಹಾಕ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟ Pratham. ಈಗ ಹೇಳ್ತಾನೆ ನಂಬಿಕೆ ಇಟ್ಟು ಯಾಕೆ ಮಾತಾಡ್ತೀಯಾ, ನಂಬಿಕೆ ಇಟ್ಟು ಹೌದು ಆ ಇನ್ಸಿಡೆಂಟ್ ಆಯಿತು ಅಂತ ಇಡ್ಬೋದಾಗಿತ್ತು. ನಾನು ಏನಾಯ್ತು Pratham ಇದೊಂದು ಇಲ್ಲ ಫುಲ್ ಡಿಟೇಲಾಗಿ ಹೇಳ್ತಾನೆ. ಏನಕ್ಕೆ ಅಂದರೆ ಆತನ ಗೊತ್ತು ಇದು ರೆಕಾರ್ಡ್ ಆಗ್ತಾ ಇದೆ. ಜಗದೀಶ್ ಅವ್ರಿಗೆ ಹೇಳಿದ್ರೆ ಎಲ್ಲೋ ಅಪ್ಪಿ ತಪ್ಪಿ ಬಾಯಿ ಬಿಟ್ಟು ಹೇಳ್ಬಿಡ್ತಾರೆ ಎಮೋಷನಲ್ ಆಗಿ ಅಂತ ಆತನ ಗೊತ್ತು, ನನ್ನ ಸ್ಟಡಿ ಮಾಡಿದಾನೆ. I think ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಂಡ ಅಂತ ಅನ್ಸುತ್ತೆ. ಈಗ ಒಳ್ಳೆ ಹುಡುಗ ಅಂತ ಹೇಳ್ಕೊಂಡು ದುರ್ಬಳಕೆ ಮಾಡ್ಕಂತ ಅನ್ಸುತ್ತೆ ಸರ್.
ಎಸ್ ಸರ್, ಈಗ ಅಂದ್ರೆ ಅದೇ ಈಗ ನಮಗೂ ಅಂಥದ್ದೊಂದು ವಿಚಾರ ಇರುತ್ತೆ. ಈಗ ಎಲ್ಲೋ ಮಾತಾಡ್ಬೋದಿತ್ತು, ಯಾರ್ದಾರು ಮುಂದೆ ಹೇಳ್ಬೋದಿತ್ತು. Lawyer Jagadish ಅವ್ರ ಹತ್ರ ಮಾತಾಡಿದ್ರೆ ಅದು ಹೊರಗೆ ಬರುತ್ತೆ, ಆ ಮುಖಾಂತರ ಬರ್ಲಿ ಅನ್ನೋಂಥ ಉದ್ದೇಶನೇ ಇತ್ತ ಅಂತ ಅನ್ನಿಸ್ತಿದ್ಯಾ ಹೆಂಗೆ ಅಂತ?
100% ಇಂಟೆನ್ಷನ್ ಅವನಿಗೆ ನಾನು ಆಚೆ ಹೇಳಿ ಅಂತ. ಯಾಕಂದ್ರೆ 2 ದಿವಸದಿಂದ ಮೈಗ್ರೇನ್ ಬಂದಿದೆ ಅಂತಂದ್ರು. ದೊಡ್ಡಬಳ್ಳಾಪುರ ಇನ್ಸ್ಪೆಕ್ಟರ್ ಕೇಳಿದ್ರು ಅಷ್ಟೇ, ಸರ್ ನಾವು ವಾಟ್ಸಪ್ ಆಗ್ತಾ ಇದೀವಿ, ಕಾಲ್ ಮಾಡ್ತಾ ಇದೀವಿ, ಆತ ಏನಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಅವರು ಹೇಳಿದ್ರು. ಸರ್ ಬಂದೊಂದು ಕಂಪ್ಲೇಂಟ್ ಕೊಡ್ಸಿದ್ರೆ ಡೆಫಿನೆಟ್ಲಿ ನಾವು ಆ್ಯಕ್ಷನ್ ಮಾಡ್ತೀವಿ ಅಂತ ದೊಡ್ಡಬಳ್ಳಾಪುರ ಇನ್ಸ್ಪೆಕ್ಟರ್ ಹೇಳಿದ್ರು. ಈತನೂ ಅಷ್ಟೇ, ನಂಗೆ ಮೈಗ್ರೇನ್, ನಾನು ಹೇಳಿದೆ ಈಗ್ಲಾರು ಕೊಡು Pratham ಅಂತ ನಾನು ಫೋನಲ್ಲಿ ಕೇಳ್ತೀನಿ, ಈಗ್ಲಾರು ಇಲ್ಲ ಇಲ್ಲ ಒಂದು 2 ದಿವಸ ತಾಳಿ ತಾಳಿ ತಾಳಿ. ನನಗೆ ಗೊತ್ತಿಲ್ಲ ಏನು ತಾಳೋದೋ ಏನೋ ಗೊತ್ತಿಲ್ಲ ಸರ್. ನಮಗೆ ನೋಡಿ ಸರ್ ನೈತಿಕವಾಗಿ ಒಂದು ಜವಾಬ್ದಾರಿ ಇದೆ. ಆತ ನನಗೆ ಫೋನ್ ಮಾಡಿ ಆಯ್ತು ಹೌದು ಸರ್ ಆಯಿತು ಬಿಡಾಕಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಬಿಡಿ ಅಂದ್ಬಿಟ್ಟಿದ್ರು. ನಾನು ಏನೂ ಮಾತಾಡ್ತಾ ಇರಲಿಲ್ಲ. ಫುಲ್ ಬ್ರೀಫಾಗಿ ಸ್ಟೋರಿ ಹೇಳಿದಾನೆ. ಹೆಂಗೆ ಹೇಳಿದಾನೆ ಅಂತಂದರೆ ಪೊಲೀಸವ್ರ ಮುಂದೆ 161 ಸ್ಟೇಟ್ಮೆಂಟ್ ಹೆಂಗೆ ಹೇಳ್ತಾರೋ ಹಂಗೆ ಹೇಳಿದಾನೆ ಕಂಪ್ಲೇನೆಂಟು. ಸೊ ನನ್ನ ಜವಾಬ್ದಾರಿ ನಾನು ಮೆರೆದಿದ್ದೇನೆ. ಆತನ ಪ್ರಕಾರ ಇದು ಪ್ರವೇಶನೇ ಇರ್ಬೋದು. But when it come to ಯಾರ್ದೋ ಒಂದು ಪ್ರಾಣ ತೆಗೆಯುವಂಥ ವಿಚಾರ ಆದಾಗ ಡೆಫಿನೆಟ್ಲಿ ನಾನು ಪೊಲೀಸವ್ರ ಗಮನಕ್ಕೆ, ಸಮಾಜದ ಗಮನಕ್ಕೆ ತರಬೇಕಾಗಿದ್ದು ಸರ್ ನನ್ನ ಜವಾಬ್ದಾರಿ ತಂದಿದ್ದೀನಿ. ಜನರಿಗೆ ಇಷ್ಟ ಆಗಿದೆ. ಜೊತೆಯಲ್ಲಿ ಇನ್ನೊಂದು ಇನ್ಸಿಡೆಂಟು, ಎಷ್ಟು ಬೇಜವಾಬ್ದಾರಿ Pratham ಅಂತ ಹೇಳಲಿಕ್ಕೆ ಅಂದರೆ ಇಂಥ ವ್ಯಕ್ತಿಗಳು ನಿಜವಾಗ್ಲೂ ಬೇಜವಾಬ್ದಾರಿ ಅಂತ ಹೇಳಕ್ಕೆ ಏನು ಕಾರಣ ಅಂತಂದ್ರೆ, ಇವನು 22ನೇ ತಾರೀಕು ನಡೆದದನ್ನ 22ನೇ ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ Ramya ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ. ಏನಾಯ್ತು, ಡ್ರ್ಯಾಗರ್ ಇಟ್ಟದಾಗ ಇವನು ಯಾವಾಗ ಭಯ ಬಿದ್ದು ಹೋಗಿ ಔಚ್ಕೊಂಡು ಅವಾಗ ಏನಾಯ್ತು, ಡ್ರ್ಯಾಗರ್ ಇಟ್ಟು ಅಂತ ಗ್ಯಾಂಗ್ಗಳು ಅವರ ಒಂದು ನೆಟ್ವರ್ಕ್ ಏನಿದೆ, ಬಿಡೋ ಮಗ ಡ್ರ್ಯಾಗರ್ ಇಟ್ರೆ ಕಂಪ್ಲೇಂಟ್ ಆಗಲ್ಲ ಅಂತಂದ್ರೆ Ramya ಹಿಂದೆ Ramya ಇನ್ಸಿಡೆಂಟ್ 100% ಆಗ್ತಾ ಇರಲಿಲ್ಲ. ಈತ ಏನಾದ್ರು ಕಂಪ್ಲೇಂಟ್ ಕೊಟ್ಟು ಇದು ಸಮಾಜಕ್ಕೆ ಎಕ್ಸ್ಪೋಸ್ ಆಗಿದ್ರೆ ಅಥವಾ ಕ್ರಮ ತಗೊಂಡಿದ್ರೆ ಇದು ಆಗ್ತಾ ಇರ್ಲಿಲ್ಲ. ಈತ ಒಳ್ಳೆ ಗುಳ್ಳೆ ನರಿ ಥರ ಬಚ್ಚಿಕೊಂಡು ಆ Ramya ನಿನ್ನೆ ಟ್ರೋಲ್ ಆಗುತ್ತೆ, ಸಾಯಂಕಾಲ ಪೊಲೀಸ್ ಕಮಿಷನರ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾಳೆ. ಅವು ಹೆಣ್ಣು ಮಗಳು ಸ್ಟ್ರಾಂಗ್ ಅಂತ ಹೇಳ್ತೀವಿ, ಇವನು ಒಳ್ಳೆ ಹುಡುಗ ಅಂತ. ನೀವು ಒಳ್ಳೆ ಹುಡುಗ ಅಲ್ಲ, ಮೀಟ್ರಿಲ್ದ ಹುಡುಗ ಅಂತ ಇಟ್ಕಂತ ನಾನು ಹೇಳಿದ್ದು.
ಸರ್, ಈಗ Pratham ಜೊತೆಗೆ ರಕ್ಷಕ್ ಕೂಡ ಇದ್ರು. ಸೊ ರಕ್ಷಕ್ ಅವರ ಬಗ್ಗೆ ಏನ್ ಮಾಹಿತಿ ಇತ್ತು ನಿಮ್ಗೆ? ಸೊ ಈಗ ಅಲ್ಲೇ ಇಲ್ಲೊಂದ್ ಕಡೆ ಆರಂಭದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, Pratham ಹೇಳ್ತಾ ಇರೋಂಥದ್ದು, ರಕ್ಷಕ್ ಅಲ್ಲೇ ಇದ್ರು, ಅವ್ರು ನಾನು ಸೇವ್ ಮಾಡ್ಲಿಲ್ಲ, ಕಾಪಾಡ್ಲಿಲ್ಲ, ಹೇಳ್ಬೋದಿತ್ತು ಅಂತ. ಆ ರೌಡಿಗಳ ಪರಿಚಯ ಇವ್ರಿಗೆ ಮುಂಚೆ ಇತ್ತು ಅನ್ನೋಂಥದ್ದು ಇತ್ತ ಇಲ್ವಾ? ರಕ್ಷಕ್ ಅವ್ರಿಗೆ ಆ ಯಶಸ್ವಿನಿ ಅನ್ನೋರ್ ಪರಿಚಯ ಇತ್ತು ಅಂತ ಕೂಡ ಹೇಳ್ತಾರೆ, ಅದನ್ನ ಹೆಂಗ್ ಕನ್ಸಿಡರ್ ಮಾಡಿದ್ರಿ ಅಂತ?
ರಕ್ಷಕ್ ಜೊತೆ ಇರೋರೆಲ್ಲ ಪರೋಡಿಗಳು, ರಕ್ಷಕ್ ಜೊತೆ ಇರೋರೆಲ್ಲ ಈ Darshan ಅಂಧಾಭಿಮಾನಿಗಳು ಒಂದಷ್ಟು ಜನ ಇದ್ದಾರೆ, ಒಂದಷ್ಟು ಜನ ಪರೋಡಿಗಳು, ರೌಡಿಗಳು. ನಾನು ಇವನ್ನೇಪ್ಪ ನೋಡಿರೋದು. ಅವನು ತನ್ನನ್ನು ಸೆಲೆಬ್ರಿಟಿ ಅನ್ಕಂತಾನೆ. ರಕ್ಷಕರು ಹೇಳ್ತಾನೆ ನಾವು ಸೆಲೆಬ್ರಿಟಿ, ಖಂಡಿತ ಸೆಲೆಬ್ರಿಟಿ ಅಂತ ಸಮಾಜ ಹೇಳ್ಬೇಕು, ಮಾಧ್ಯಮ ಹೇಳ್ಬೇಕು, ನಾವ್ ಹೇಳ್ಬೇಕು. ನೀನು ಕರ್ಕೊಂಬಿಟ್ರೆ ಸೆಲೆಬ್ರಿಟಿ ಅಂತ ಯಾವ ಸೀಮೆ ಸೆಲೆಬ್ರಿಟಿ ನೀನು? ಅವನನ್ನ ಕರ್ಕೊಂಡೋಗಿ ಡ್ರ್ಯಾಗರ್ ಮುಂದೆ ಬಿಡ್ತೀಯಾ ಅಂತಂದ್ರೆ ನೀನು ಸೆಲೆಬ್ರಿಟಿನ, ನೀನೊಬ್ಬ ಕ್ರಿಮಿನಲ್ಲು. ಇವನು ರಕ್ಷಾ ಬುಲೆಟನ್ ಮಗನು, ಇವನೊಬ್ಬ ಕ್ರಿಮಿನಲ್. ಅವರಪ್ಪ ಇರೋದ್ರಲ್ಲಿ ಏನೋ ಒಂದು ಏನೋ ಕಾಮಿಡಿ ಗಿಡಿ ಮಾಡ್ಕೊಂಡು ಪಾಪ ಅವ್ರು ಏನೋ ಅವ್ರು ಹೊಟ್ಟೆ ಪಾಡ್ಗೆ ಹೋಗಿ ಇವತ್ತು ಈ ಪ್ರಪಂಚದಲ್ಲಿಲ್ಲ. ನಮ್ಗೆ ಅವ್ರ ತಂದೆ ಬಗ್ಗೆ ಗೌರವ ಇದೆ, ಬಟ್ ಅವ್ರ ತಂದೆ ಹೆಸರು ಬಳಸ್ಕೊಂಡು ಇವ್ನು ಸೆಲೆಬ್ರಿಟಿ ಅನ್ಕೊಂಡು ಇನ್ನ ಮೀಸೆಗಳಿನ್ನ ಸಿಗಿರ್ತಾವೆ. ಆವಾಗಲೇ ಈ ಬಾಳ್ ಬಾಳಿದ್ರೆ, ಈ ಮೊಳಕೆನಲ್ಲೇ ಈ ಬಾಳ್ ಬಾಳಿದ್ರೆ ಇವರೆಲ್ಲ ಇಂಡಸ್ಟ್ರಿಗೆ ಆಸ್ತಿ ಆ ಥರ, ಅಥವಾ ನಾಳೆ ದಿವಸ ಬೇಕಾದ್ರೆ ಅಂಡರ್ ವರ್ಲ್ಡ್ನ ಕರ್ಕೊಂಬಂದು ಈ Darshan ಹೆಂಗೆ ಮಾಡೋನು ಅದಕ್ಕಿಂತ ಅಪ್ಪನಾಗಿ ಇಂಥವ್ರು ಮಾಡ್ತಾರೆ. ದಯಮಾಡಿ ನನ್ನ ಸಮಾಜಕ್ಕೆ ಕೇಳೋದೇನು ಅಂತಂದ್ರೆ, ಇಂಥ ಬುಲೆಟ್ ಮಗನಂಥವ್ರನ್ನ ಬೆಳೆಸಬೇಡಿ, ಅವ್ರ ಫಿಲಮ್ಗಳನ್ನ ಧಿಕ್ಕರಿಸಿ. ನನ್ನ ರಿಕ್ವೆಸ್ಟ್ ಇದು. ಯಾಕಂತಂದ್ರೆ ಇರೋ ಒಬ್ಬ Darshan ನೇ ನಾವು ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ ಇಂಡಸ್ಟ್ರಿನಲ್ಲಿ. ಈ ಖ್ಯಾತೆ ಇನ್ನೊಂದು ಖ್ಯಾತೆ ಬಂತು ಅಂದ್ರೆ ಇಂಡಸ್ಟ್ರಿ ಗತಿ ಏನಾಗ್ತದೆ? ಅಂಡರ್ ವರ್ಲ್ಡ್ಗಳು, ಮಾಫಿಯಾಗಳು, ನಮ್ಮ ಬಾಲಿವುಡ್ಡಲ್ಲಿ ಅವರವಲ್ಲ ಅಂಡರ್ ವರ್ಲ್ಡ್ಗಳು ಅಲ್ಲಿ ಬಾಲಿವುಡನ್ನು ಮೇಂಟೈನ್ ಮಾಡ್ತಾವಂತೆ. ಮೋಸ್ಟ್ಲಿ ಆ ಪ್ಯಾಟ್ರನ್ನ ಇವನು ಇಂಟ್ರೊಡ್ಯೂಸ್ ಮಾಡ್ಬಿಟ್ಟವನೆ Darshan, ಇವನು ಅದನ್ನು ಮುಂದುವರ್ಸ್ಕೊಂತವನೆ.
ಎಸ್ ಸರ್, ಈಗ ಅದೇ ಸೆಲೆಬ್ರಿಟಿಗಳಿಗೆ ಬೇಗ ಒಂದು ವರ್ಚಸ್ಸಿಗೆ ಬರಬೇಕು, ಬೇಗ ಒಂದು ಹೆಸರನ್ನ ಮಾಡಬೇಕು, ಮತ್ತೆ ನಮ್ಮ ಸುತ್ತ ಒಂದು ಗ್ಯಾಂಗ್ ಇರಬೇಕು ಅನ್ನುವಂತಹ ಈ ಕಾನ್ಸೆಪ್ಟು ತುಂಬಾ ಅರ್ಲಿ ಸ್ಟೇಜಲ್ಲಿ ಏಜಲ್ಲಿ ಬಿಲ್ಡ್ ಆಗ್ತಾ ಇದೆ ಅಂತ ಅನಿಸ್ತಿದೆ ಸ್ಯಾಂಡಲ್ವುಡ್ ಅಲ್ಲಿ, ಹೆಂಗೆ ಅಂತ?
Sir, is taking only Raksha Bullet ಅಂತ ಏನು ಇಟ್ಕೊಂಡವನೆ, ಹೆಸ್ರಿಗೆ ಸರ್ಗ್ನೇಮ್ ಬುಲೆಟ್ ಏನ್ ಸರ್ ಅದು? ಗನ್ ಅಂತ ಇಟ್ಕೊಂಡ ಕೇಳಿ ಅವನನ್ನ, ಏನು ಅವಶ್ಯಕತೆ ಇದೆಯಾ ಅದೆಲ್ಲ? ಏನು ಬುಲೆಟ್ ಒಬ್ಬರ ಹತ್ರನೇನಾ? ನಮ್ಮ ಹತ್ರ 4 ಡಜನ್ ಬುಲೆಟ್ ಅವೆ ನಮ್ಮ ಹತ್ರ ಲೆಕ್ಕ ಕಂಡ್ರೆ ಸರ್. ಇದೆಲ್ಲ ಏನು ಗೊತ್ತಾ, ಪಬ್ಲಿಸಿಟಿಗಳಿಗೆ ಇನ್ನು ಈ ಮೀಸೆ ಚಿಗುರ್ದಿರೋ ಏಜಲ್ಲಿ ನಾನು ಹೀರೋ ಅಂತ ಬಿಂಬಿಸೋದು. Darshan ರಚಿತಾರಾಮ್ ಬಿಟ್ರೆ ನಮ್ಮದೇ ಗ್ಯಾಂಗು ಏನು ಸರ್ ಇವೆಲ್ಲ? ಏನು ಸರ್ ಪ್ರಮೋಷನ್ಸು ಅವೆಲ್ಲ ಪೇಡ್ ಪ್ರಮೋಷನ್ಸ್ ನಮಗೆಲ್ಲ ಗೊತ್ತು. ಅವ್ನ ವ್ಯೂಸ್ ಕೂಡ ಪೇಡ್ ವ್ಯೂಸ್ ಅಂತಲೂ ಗೊತ್ತಿದೆ ನಮಗೆ. ಈ ರೀತಿ ಬೂಟಾಟಿಕೆಗಳು ಮಾಡ್ಕೊಂಡು ತಗೊಂಡಾಗ ಅವ್ನ ಪ್ರಥಮನ್ನ ಡ್ರ್ಯಾಗರ್ ಮುಂದೆ ಬಿಟ್ಟವನೆ, ಕೈ ಕಟ್ಕೊಂಡು ನಿಂತ್ಕೊಂಡವನೆ ಅಂತಂದ್ರೆ ಇವನು ಯಾವ ಸೀಮೆ ಸೆಲೆಬ್ರಿಟಿ? ಇವನನ್ನ ನಿಜವಾಗ್ಲೂ ನಟ, ಇವನನ್ನ ಪ್ರಮೋಟ್ ಮಾಡೋಂಥ ಅವಶ್ಯಕತೆ ಇದೆ ರಕ್ಷಕನ. ತಗೊಂಬ ಪರ್ಟಿಕ್ಯುಲರ್ ರಕ್ಷಕ ಹೇಳ್ತಾ ಇದ್ದೀನಿ, ಹೆಸರು ರಕ್ಷಕ ಅಂತ ಇಟ್ಕೊಂಡವನೆ, ರಕ್ಷೆ ಮಾಡಬೇಕು. ನಿಜವಾಗ ಆ ಹೆಸರನ್ನ ಕಿತ್ತು ಬಿದ್ದಾಕ್ಬೇಕು ಸರ್ ಇವರೆಲ್ಲ.
ಅಲ್ಲ, ಅಂದ್ರೆ ಅವರು ಅವ್ರಿಗೂ ಕೂಡ ಗಮನಕ್ಕಿರ್ಲಿಲ್ಲ ಅವ್ರು ಯಾರು ಅನ್ನುವಂಥದ್ದು, ಅವ್ರಿಗೆ ಏನಂದ್ರೆ ಭಯ ಇತ್ತು ಅನ್ನುವಂಥ ವಿಚಾರನ ಹೇಳ್ತಾರೆ.
ಸರ್ ಅಲ್ಲಿಗೆ ಹೋಗ್ಬೇಕಾದ್ರೆ ರಕ್ಷಕ್ಕೆ ಗೊತ್ತಿತ್ತು ಇವ್ರು ಅಲ್ಲಿದ್ದಾರೆ ಅಂತ. ರಕ್ಷಕ್ಕೂ ಕರ್ಕೊಂಡೋಗಿದ್ದಾನೆ. Is a carry over. ಪ್ರಥಮನ್ನ ಕರ್ಕೊಂಡೋಗಿದ್ದೆ ಅವನು, ರಕ್ಷಕ್ಕೆ ಎಲ್ಲ ಮಾಹಿತಿ ಇತ್ತು. ಅವನು ಇಲ್ಲ ಅಂತೇಳಿ ನಾವು ಮಾಹಿತಿ ಕೊಡ್ತೀವಿ.
ಸರ್, ಇದೆಲ್ಲದರ ಜೊತೆಗೆ ಹೇಳ್ತಾ ಇದ್ರಿ ಅಂದ್ರೆ ಡಿ ಫ್ಯಾನ್ಸ್ ವಿಚಾರವಾಗಿ ನೀವು ಸಾಕಷ್ಟು ಸಂದರ್ಭದಲ್ಲಿ ಮಾತಾಡಿದ್ರಿ. Darshan ಅವರ ಫ್ಯಾನ್ಸ್ ಮತ್ತು ಅವರ ಅತಿರೇಕದ ವರ್ತನೆಗಳ ಬಗ್ಗೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಕ್ರಿಯೇಟ್ ಮಾಡುವಂತಹ ಸಮಸ್ಯೆ ಬಗ್ಗೆ, ಅಶ್ಲೀಲ ಮೆಸೇಜ್ಗಳು, ಅಶ್ಲೀಲ ಕಮೆಂಟ್ಗಳು, ಇದ್ರ ಬಗ್ಗೆ ಏನ್ ಅನ್ಸುತ್ತೀರಿ Darshan ಅವರ ಫ್ಯಾನ್ಸ್ ವರ್ತನೆ ಬಗ್ಗೆ? ನೀವು ಕೂಡ ಅದನ್ನ ಫೇಸ್ ಮಾಡಿದಿರಿ ಸಾಕಷ್ಟು ಸಂದರ್ಭದಲ್ಲಿ ಅಂತ.
ನಾನು Bengaluru City Police Commissioner particularly concern to Ramya ವಿಚಾರ ಸಂಬಂಧಪಟ್ಟಂಗೆ, ದೊಡ್ಡಬಳ್ಳಾಪುರ SP Pratham ವಿಚಾರ ಸಂಬಂಧಪಟ್ಟಂಗೆ ಒಬ್ಬ ವ್ಯಕ್ತಿನ ನೀವು ನೋಟಿಸ್ ಕೊಟ್ಟು ಕರ್ಸ್ಕೋಬೇಕು. ಒಂದು Darshan ಗ್ಯಾಂಗನ್ನ ಈ ಏನಿದೆ ವಾಟಿಕಲ್ ಇಂಟರ್ನೆಟ್ ವಾಟ್ಸಪ್ ಅಲ್ಲಿ ಮೇಂಟೈನ್ ಮಾಡ್ತಾ ಇರೋದು ಯಾರೋ ರಜನಿ ಅಂತೆ, ರಜನಿ ಎಕ್ಸ್ಪ್ರೆಸ್ಸು, ಆಕೆನ ಕರ್ಸ್ಕೊಳ್ಳಿ. ನನಗಿರೋ ಮಾಹಿತಿ ಪ್ರಕಾರ ತಿಂಗಳಿಗೆ ಒಂದು 20-25 ಲಕ್ಷ ಫೀಡಿಂಗ್ ಆಗ್ತಾ ಇದೆ ಬರೀ ಇದನ್ನ ಮೇಂಟೈನ್ ಮಾಡೋಕ್ಕೆ ಅಂತ ಒಂದು ಮಾಹಿತಿ ಇದೆ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ರಜನಿನ ಕರ್ಸ್ಕೊಂಡು ನೋಟಿಸ್ ಕೊಟ್ಟು ವೆರಿಫೈ ವಿತ್ ಹರ್, ಈ ಗ್ಯಾಂಗನ್ನ ಮೇಂಟೈನ್ ಮಾಡ್ತಾ ಇರೋದು ರಜನಿ ಎಕ್ಸ್ಪ್ರೆಸ್ ರಜನಿ ಅಂತೆ. And she is also big fan of Dboss. ಯಾವ ಬಾಸೋ ಗೊತ್ತಿಲ್ಲ, ಅವನು ಇಟ್ಕೊಂಡವನೇ. ಈ ಗ್ಯಾಂಗ್ ವಾರ್ಗಳು, ಈ ರೌಡಿಸಮ್ಗಳು, ಈ ಅಂಡರ್ ವರ್ಲ್ಡ್ಗಳು ಕರ್ನಾಟಕದಲ್ಲೂ ಅಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಕೂಡ ಇರಬಾರ್ದು. ಈ ಯಾಕೆ ಯಾರು ಈಕೆ? ಆ್ಯಂಡ್ ಪೊಲೀಸವರು ಒಂದು ತಪ್ಪು ಮಾಡಿದ್ರು. I think Renukaswamy ಹತ್ಯೆ ಕೇಸಲ್ಲಿ ರಜನಿನ ಇಂಟ್ರಾಗೇಟ್ ಮಾಡಬೇಕಾಗಿತ್ತು. ಅವಳು ಯಾಕಂದ್ರೆ ಆ ವಾಟ್ಸಪ್ ಗ್ರೂಪ್ ಎಲ್ಲ ಮೇಂಟೈನ್ ಆವತ್ತಲ್ಲಿ ಬೆಳೆಯಕ್ ಬಿಟ್ರು. ಇವತ್ತು ರಮ್ಯನ್ಗೂ ಗುನ್ನ ಎಕ್ಸವಳೆ ಅಲ್ಲ. ನನಗಿರೋ ಮಾಹಿತಿ ಪ್ರಕಾರ she is the main person who is interacting with this gang. ಆಕೆನ ಕರ್ಕೊಂಬಂದು ಬೆಂಗಳೂರು ಸಿಟಿ ಪೊಲೀಸ್ ಇನ್ನೊಂದು ಲೀಡ್ ಕೊಡ್ತಾ ಇದೀವಿ. ಗೌರಿ ಲಂಕೇಶ್ ಕೇಸಲ್ಲೂ ಅಷ್ಟೇ, ಏನೋ CM Siddaramaiah ಇರ್ಬೇಕಾದ್ರೆ 2016-17 ನಾವೇ ಅನಾನಮಸ್ ಲೆಟರ್ ಬರ್ದಿದ್ದು, ಇವನು ಯಾರ ಮುತಾಲಿಕನ್ನ ಕರ್ಕೊಂಬಂದು ಇಂಟ್ರಾಗೇಟ್ ಮಾಡಿ ಬಾಯ್ ಬಿಡ್ತಾನೆ ಅಂತ. ನಾ ಕರ್ಕೊಂಬಂದ್ರು ಬಾಯ್ ಬಿಟ್ರು ಸಿಕ್ಕಾಕಂಡ. ಈಗಲೂ ಹೇಳ್ತಾ ಇದ್ದೀವಿ ರಜನಿ ಕರ್ಕೊಂಬನ್ನಿ. ರಜನಿ ಕೆಟ್ಟೋಳು ಅಂತ ಹೇಳ್ತಾ ಇಲ್ಲ, but she is maintaining this mafia network ಅಂತ ಒಂದು ಮಾಹಿತಿ ಇದೆ. ಅದು ಕ್ವಶನ್ ಮಾರ್ಕ್. ಒನ್ಸ್ ಅಗೇನು ಕರ್ಕೊಂಬಂದು ಇಂಟ್ರಾಗೇಟ್ ಮಾಡಿದೆ, I am sure ಇದನ್ನ ನೆಕ್ಸ್ಟ್ ಇನ್ನೊಬ್ಬ ಯಾರೋ ನಟ ನಟಿಗೆ ಅಟ್ಯಾಕ್ ಮಾಡೋದನ್ನ ತಪ್ಪಿಸ್ಬೋದು.
ಎಸ್, ಪರ್ಟಿಕ್ಯುಲರ್ ಆಗಿ Ramya ಅವರಿಗೆ ಬಂದಿದ್ದಂತಹ ಮೆಸೇಜ್ಗಳನ್ನು, Ramya ಅವರು ಅಂದರೆ ಫೇಸ್ ಮಾಡಿದ್ದ ಸಿಚುವೇಶನ್ನು, ಸೊ Ramya ಅವರು ಈಗ ದೂರು ಕೊಟ್ಟಿರ್ತಕ್ಕಂಥದ್ದನ್ನು ಸರ್ ಹೇಗೆ ಗಮನಿಸಿದಿರಿ ನೀವು? ಸೊ ಡಿಫ್ಯಾನ್ಸ್ ವಿಚಾರವಾಗಿ ಮತ್ತು Ramya ಅವ್ರ ಜಟಾಪಟಿ ಈಗ ದೂರು ಕೊಡೋ ಹಂತಕ್ಕೂ ಕೂಡ ಹೋಗಿದೆ. ಈಗ ಸಾಕಷ್ಟು ಅಕೌಂಟ್ಗಳು ಅದರಲ್ಲಿ ಫೇಕ್ ಇರ್ಬೋದು ಅನ್ನುವಂಥ ವಿಚಾರ ಕೂಡ ಚರ್ಚೆ ಆಗ್ತಾ ಇದೆ.
ಇದು ಒಂದು ಹೇಳ್ತೀನಿ ಸರ್, ನಾವು ಒಂದು ಕ್ಲಾರಿಟಿ ತಗೊಳ್ಬೇಕು. ಇವ್ರು ಯಾರು ಡಿ ಫ್ಯಾನ್ಸ್ ಅಲ್ಲ, ಡಿ ಫ್ಯಾನ್ಸು ಅಲ್ಲ, Darshan ಫ್ಯಾನ್ಸು ಅಲ್ಲ. ಕ್ಲಾರಿಟಿ ಹೇಳ್ಬೇಕು ಅಂದ್ರೆ ಇವರೆಲ್ಲ ಪೇಡ್ ಮಾಫಿಯಾಗಳು. ತಿಂಗಳಿಗೊಂದು 25 ಲಕ್ಷ ಅವ್ರಿಗೆ ಹಂಚಿ ಅವ್ರವ್ರ ಬಾಯಿಗೆ ಹಾಕಿ, 10,000 20,000 ಅವ್ರ ಬಾಯಿಗೆ ಹಾಕಿ ಫೇಕ್ ಅಕೌಂಟ್ಗಳು ಕ್ರಿಯೇಟ್ ಮಾಡ್ಕೊಂಡು ಇವು ಆ್ಯಕ್ಚುಲಿ ಇದನ್ನ ಬಳಸ್ತಾ ಇರೋದು ಒಂದು ಮಾಫಿಯಾ ಥರ ಇವ್ರು ಬಳಸ್ತಾ ಇದ್ದಾರೆ ಇಂಟರ್ನೆಟ್ಟಲ್ಲಿ. ಇವ್ರಿಗೆ ಬೇಕಾದಂಥ ಫಿಲಮ್ಗಳು ಬಂದರೆ ಅದನ್ನು ಪ್ರಮೋಷನ್ಗೆ ಬಳಸೋದು, ಇವ್ರಿಗೆ ಬೇಡದಿರೋಂಥ ವಿರೋಧಿಗಳು ಬಂದಾಗ ಅದನ್ನ ಫೇಕ್ ಕಮೆಂಟ್ಗಳನ್ನ ಹಾಕಿ ಆ ಫಿಲಮ್ಗಳನ್ನ ದಿಕ್ ತಪ್ಪಿಸುವಂಥ ಕೆಲಸನೂ ಕೂಡ ಇವ್ರು ಮಾಡ್ತಾ ಇದ್ದಾರೆ. It's nothing but they are working like a ಒಂದು ಇಂಟರ್ನೆಟ್ಟಲ್ಲಿ ಒಂದು ಮಾಫಿಯಾ ರೀತಿ ಈ ರಜನಿ ಅನ್ನೋ ವ್ಯಕ್ತಿ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾಳಂತೆ. I think police should crack down.
ಆಮೇಲೆ ಈ 41 ಜನ ಮೇಲೆ FIR ಆಗಿದೆ ಅಂತ ಬರೀ FIR ಮಾಡದೆ ಸಾಲದು, ಆ ರಜನಿನ ಕರ್ಸ್ಕೊಬೇಕು. ನೆಕ್ಸ್ಟು Ramya ರೀತಿ Pratham ರೀತಿ ಯಾವುದು ಕೂಡ ಕೇಸ್ಗಳಾಗಬಾರ್ದು, ಎಸ್ಪೆಷಲಿ ಇಂಡಸ್ಟ್ರಿನಲ್ಲಿ. ಎರಡನೇದಾಗಿ ಇವ್ರ ಮೇಲೆ ಕೋಕಾ ಹಾಕ್ಬೇಕು. ಕರ್ನಾಟಕ ಆರ್ಗನೈಸ್ ಕ್ರಿಮಿನಲ್ ಆಕ್ಟ್ನ 2000 ಹಾಕ್ಬಿಟ್ಟು 2-2 ವರ್ಷ ಜೈಲಲ್ಲಿ ಇರಲಿ ಅವರು. ಆಮೇಲೆ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಆಯ್ತು ಅಂತಂದ್ರೆ ರಜನಿನೇ ಕಾರಣ ಆಗ್ತಾಳೆ. I think Renukaswamy ಕೊಲೆ ಕೇಸಲ್ಲಿ ಚಂದನ್ ಸ್ವಲ್ಪ ತಲೆ ಉಪಯೋಗಿಸಿದ್ರೆ ರಜನಿ ಕರ್ಕೊಂಬಂದು ಇಂಟ್ರಾಗೇಟ್ ಮಾಡ್ಬೋದಾಗಿತ್ತು. ಗೊತ್ತಿಲ್ಲ ಯಾಕೆ ಅವಳನ್ನ ಕೈ ಬಿಟ್ರು ಅಂತ. ಬಟ್ ಇವಾಗಲೇ ಹೇಳ್ತೀನಿ, somewhere Rajani is the reason for this Ramya ಮತ್ತೆ ಪ್ರಥಮ್ಗಾಗಕ್ಕೆ. ಆಕೆಗೆ ಚೆನ್ನಾಗಿ ಎಲ್ಲ ಗೊತ್ತಿದೆ ಅಂತೆ. ಸೊ ರಜನಿನ ಎಕ್ಸ್ಪ್ರೆಸ್ ರಜನಿ ಕರ್ಕೊಂಬಂದ್ರೆ I am damn sure ಈ ಒಂದು ಘಟನೆ ಮತ್ತೆ ಇನ್ನೊಂದ್ಸತಿ ಬರಲ್ಲ.
ಸರ್, ಈಗ ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಅಂತ ಅನ್ಸುತ್ತಾ? ಎಲ್ಲೋ ಒಂದ್ ಕಡೆ ಕೂತು
Well planned sir, well planned sir, well planned. ಇವಾಗ ಈಗ ಇಷ್ಟೆಲ್ಲ ನಡೆದಿದೆಯಲ್ಲ, Darshan ಜಾಗದಲ್ಲಿ ನಾನಿದ್ದರೆ ಹೆಂಡತಿ ಕೆಲವೊಂದು ಸ್ಟೇಟ್ಮೆಂಟ್ ಕೊಡಿಸ್ತಾ ಇದ್ದೆ, ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ, ತಗೊಂಡಾಗ ಹಗ್ಗ ಹಾಕ್ರಿ ಅಂತ. ಎಲ್ಲಿ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು? ಏನೋ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದು ಅಂತ ಹೋಗಿ OS ಆಗಿ ಸ್ಟೇ ತರಕ್ಕಾಗತ್ತೆ. ಬೇರೆಯವ್ರ ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಸೊಂಟದ ಕೆಳಗಡೆ ಏನು ಬೇಕಾದ್ರೆ ಮಾತಾಡ್ಬೋದಾ? ಹಾಂ, ಆಮೇಲೆ ಈ ಥರ ಮಾಡಿದ್ರೆ ಅವಳು ಕೂಡ, I mean Ramya ಏನಿದ್ದಾಳೆ, she is also a former MP, ಗೌರವಯುತವಾದಂಥ ಕುಟುಂಬದಿಂದ ಬಂದಂತವಳು ಒಂದು MP ಆಗೋದು, ಒಂದು 8 ಲಕ್ಷ 10 ಲಕ್ಷ ಜನ ಓಟ್ ಹಾಕಿ MP ಮಾಡ್ತಾರೆ. ಒಬ್ಬ ಜನಪ್ರತಿನಿಧಿ, ಫಾರ್ಮರ್ ಜನಪ್ರತಿನಿಧಿ, ಒಬ್ಬ ಕಾಂಗ್ರೆಸ್ ಜನಪ್ರತಿನಿಧಿನೇ ಬಿಡಲ್ಲ ಇವನು ಹುಳ ಗ್ಯಾಂಗು ಅಂತಂದ್ರೆ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾವ್ರೆ? ಕಾಂಗ್ರೆಸ್ ಅವರು ಸ್ಟಾರ್ ಚಂದ್ರಿಗೆ ಕ್ಯಾನ್ವಾಸಿಂಗ್ ಮಾಡಿಸ್ಕೊಂಡು ಇವನನ್ನ ಈ ಮಟ್ಟಕ್ಕೆ ಬೆಳೆಸಿದ್ರೆ ಸಮಾಜ ಗತಿ ಹೆಂಗೆ ಅಂದ್ರೆ, ಸಮಾಜ ಹೆಂಗನ ಹಾಳಾಗೋಗ್ಲಿ, ಕಾಂಗ್ರೆಸ್ ಅವ್ರಿಗೆ Darshan ಚೆನ್ನಾಗಿರ್ಬೇಕು, ಅವ್ನಿಗೇನು ತೊಂದರೆ ಆಗ್ಬಾರ್ದು. ಮೊನ್ನೆ ನೋಡಿ, ಒಬ್ಬ ಆರೋಪಿಗೆ ಕೇಂದ್ರ ಸರ್ಕಾರದ CASF airport ಅಲ್ಲಿ ಸೆಕ್ಯೂರಿಟಿ ಕೊಡ್ತದೆ. I have written to ಏನೋ ಏರ್ಪೋರ್ಟ್ ಸೆಕ್ಯೂರಿಟಿ, ನಾನು ನಾಳೆ ಬರ್ತಾ ಇದ್ದೀನಿ, ನನಗೂ CSF ಕೊಡಿ ಅಂತ. ಅಲ್ಲ, ಈ ಪುಕ್ಸಟ್ಟೆ ಈ ಥರ ಎಲ್ಲ ಪ್ರಮೋಷನ್ಗಳು ಇವನ್ನ ಮಾಡಿದ್ರೆ ಎಲ್ಲಿ ಉದ್ಧಾರ ತಾನೆ, ಎಲ್ಲಿ ಉದ್ಧಾರ ಮಾಡಕ್ ಬಿಡ್ತಾನೆ ಇವನು ಸಮಾಜನ? ಆಮೇಲೆ is not ಡಿಸೋನಿಂಗ್. ಯಾಕೆ ನಾನು ಅವ್ನು ಪರ್ಟಿಕ್ಯುಲರ್ ಆಗಿ ಅವ್ನ Darshan ಹೆಸರು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವನು ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ. ಡಿಸೋನ್ ಮಾಡಿಲ್ಲ ಅಂತಂದ್ರೆ ಇವನ ಜವಾಬ್ದಾರಿ ಇಟ್ಕೊಳ್ಳೇಬೇಕಲ್ವ ನಾವು. ಆಮೇಲೆ ಸಮಾಜ ಅಂದ್ರೆ ಏನು, ಇವ್ರ ಮನೆ ಆಸ್ತಿ ಅನ್ಕೊಂಬಿಟ್ಟವ್ರ? ಇವನೇನು ಮಾಫಿಯಾನ? ಸ್ಟಾರ್ ಹೋಟ್ಲಲ್ಲಿ ಸ್ಟಾರ್ ಆಗಿರೋ ಅಂತಂದ್ರೆ ಶೆಡ್ಗೆ ಹೋಯ್ತಾನೆ, ಮನೆಗೆ ಹೋಗೋ ಅಂದ್ರೆ ಪಕ್ಕದ ಮನೆಗೆ ಹೋಯ್ತಾನೆ. ಏನು ಬಾಳೋದು? ನನಗಂತೂ ನಿಜವಾಗ್ಲಿದು ಒಂಥರ ಏನೋ, I really can't, I don't have any words to use for this fellow. ಏನು ಪರೋಡಿಗಳು ಅನ್ಕೊಂಬಿಟ್ಟ ನಮ್ಮನ್ನ. ನಾವು ಟಿಕೆಟ್ ತಗೊಂಡ್ರೆ ಇವ್ನು ಹೀರೋ. ಒಬ್ಬ ಪ್ರೊಡ್ಯೂಸರ್ ಉಮಾಪತಿ ಅವ್ನು ಕಾಸು ಹಾಕಿದ್ರೆ ಇವನ್ ಕಾರ್ ಬರ್ತದೆ, ಮನೆ ಬರ್ತದೆ, ಬಂಗ್ಲೆ ಬರ್ತದೆ, ಫಾರ್ಮ್ ಹೌಸ್ ಬರ್ತದೆ. ಇಲ್ಲ ಅದು ಯಾವ ಬರ್ತದೆ? ಇಂಪೋರ್ಟೆಡ್ ಕಾರು, ಇಂಪೋರ್ಟೆಡ್ ಬಟ್ಟೆ ಎಲ್ಲ ಪ್ರೊಡ್ಯೂಸರ್ಗಳು ಹಾಕಿದ್ರೇನೆ. ಆ ಪ್ರೊಡ್ಯೂಸರ್ಗಳಿಗೆ ಉದ್ಧಾರ ಆಗೋದು ಯಾವಾಗ? ನಮ್ಮಂಥ ಟಿಕೆಟ್ ತಗೊಂಡು ನೋಡ್ದಾಗೇನೆ. ಎರಡೂ ಮಾಡಿಲ್ಲ ನೀನು ಎಲ್ಲಿರುವ ಆತ್ಯಾ? ಏನು ಬರೀ ಹಂಗಾರೆ ಮಾಫಿಯಾ ಮಾಡ್ಕೊಂಡೆ ಇರಂಗಿದ್ರೆ ಹೋಗಿ ಅಂಡರ್ ವರ್ಲ್ಡ್ಗೆ ಮಾಡ್ಕೊಂಡು ಹೋಗಿ, ಬೇಜಾನ್ ಜನ ಅವ್ರೆ, ಜೈಲಿಂದನೂ ಅಂಡರ್ ವರ್ಲ್ಡ್ ಮಾಡ್ತಾರೆ, ಇಲ್ಲೂ ಆಚೆ ಇದ್ಕೊಂಡು ಮಾಡ್ತಾರೆ, ಹೋಗಿ ಅವ್ರ ಜೊತೆ ಸೇರ್ಕೋ. ಈ ಇಂಡಸ್ಟ್ರಿನ ಕುಲ್ಗೆಡ್ಸ್ತೀಯಾ? ಆಮೇಲೆ ರಾಜ್ಕುಮಾರ್, ವಿಷ್ಣುವರ್ಧನ್, ಆರ್ತಿ, ಭಾರತಿ ಇಂಥ ಜನ ಇದ್ದಂಥ ಸೌಮ್ಯವಾದಂಥ ಜನ ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಮನರಂಜನೆ ಸರ್, ಇದು ಮಾಫಿಯಾ ಅಲ್ಲ. ಕನ್ನಡ ಇಂಡಸ್ಟ್ರಿ ಅನ್ನೋದು ಮನರಂಜನೆ. ನಮ್ಗೇನೋ ಬೇಜಾರಾಗಿರುತ್ತೆ, ಒಂದು ಫಿಲಮ್ ನೋಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅಂತ. ಬರೀ ಅಲ್ಲಿ ಗಲಾಟೆಗಳು, ಬರೀ ಅಲ್ಲಿ ಅಂಡರ್ ವರ್ಲ್ಡ್ ಅಂತಂದ್ರೆ ಸರ್, ಈ ಒಂದು ಇಂಡಸ್ಟ್ರಿನ ಎಲ್ಲಿ ತಗೊಂಡೋಗಿ ಕುಲ್ಗೆಡಿಸ್ತಾ ಇದ್ದಾರೆ?
ಎಸ್, ಇತ್ತೀಚೆಗೆ ಬರೀ ಸ್ಟಾರ್ ವಾರು, ಫ್ಯಾನ್ಸ್ ವಾರು ಇದ್ರಲ್ಲೇ ಇದ್ದಾರೆ. ಸೊ ಅಂದ್ರೆ ಒಬ್ಬ ಸ್ಟಾರ್ ಕಂಡ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಒಗ್ಗಟ್ಟಿದೆ ಅಂತ ಅನ್ನಿಸ್ತಿದೆ ಸರ್, ನೀವು ಕಂಡಂಗೆ ಹೇಗಿದೆ ಅಂತ?
ಸರ್, ಒಂದು ಸಣ್ಣ ಪುಟ್ಟ ಮಲಯಾಳಿ ಫಿಲಮ್ 25-30 ಕೋಟಿ ಮಾಡ್ತದೆ. ಆ ಹೀರೋ ಯಾರು ಅಂತ ಗೊತ್ತಿರಲ್ಲ, ಯಾಕಂದ್ರೆ ಅಲ್ಲಿ ಕೆಲಸ ಮಾಡ್ತಾರೆ. They wanted to ಏನೋ ಗಿವ್ the ಏನೋ ಈ ಒಂದು ಸಮಾಜಕ್ಕೆ ಒಂದಷ್ಟು ಒಳ್ಳೊಳ್ಳೆ ಫಿಲಮ್ಗಳು ಕೊಡಬೇಕು, ಒಂದು ಒಳ್ಳೊಳ್ಳೆ ಕಾದಂಬರಿ ಆಧಾರಿತ ಒಳ್ಳೊಳ್ಳೆ ಟ್ರಿಕ್ಕಿ ಇರೋಂಥ ಫಿಲಮು, ಒಂದು ಥ್ರಿಲ್ ಇರೋಂಥ ಫಿಲಮ್ಗಳನ್ನ ಕೊಡಬೇಕು ಅಂತ ಕೆಲಸ ಮಾಡ್ತಾರೆ ಸರ್. ಕಾಂಜಿ ಬಿಂಜಿ ಫಿಲಮ್ 25 ಕೋಟಿ, ಇವ್ರು 5 ಕೋಟಿ ದಾಟಲ್ಲ ಸರ್. ಮತ್ತೆ ಇನ್ನು ಸ್ವಲ್ಪ Darshan ಅಂತವ್ರದ್ದು ಒಂದು 60 ಕೋಟಿ 70 ಕೋಟಿ ಅಷ್ಟೇ. ಆಮೇಲೆ 4-5 ವರ್ಷಕ್ಕೆ ಒಂದ್ಸತಿ ಮಾಡೋ ಯಶದು ಒಂದು 1,500 ಕೋಟಿ, ಅದು ಅಶ್ವತ್ಥ ನಾರಾಯಣ ಗಟ್ಟಿಗಿದ್ರೆ, ಡಾಕ್ಟರ್ ಅಶ್ವತ್ಥ ನಾರಾಯಣ ಗಟ್ಟಿಗಿದ್ರೆ 1,500 ಕೋಟಿ ಅದು ಸರ್. ಇದು ಬಿಟ್ಟರೆ ಬೇರೆ ಏನು ಪ್ಯಾಟರ್ನ್ ಇದೆ ಇವ್ರ ಹತ್ರ? ಬರೀ ಫಿಲಮ್ಗಳನ್ನ ರಿಯಲ್ ಎಸ್ಟೇಟ್ ಎಲ್ಲ ತಗೊಂಬಂದು ಪ್ರೊಡ್ಯೂಸರ್ ಹಾಕೋದು, ಆ ಫಿಲಮ್ ಸುತ್ತೋದು ಬಿಡೋದು. ಒಂದು 300 ಫಿಲಮ್ ಬಿಡ್ತಾರೆ ಸರ್. ಎಷ್ಟು ಫಿಲಮ್ಮು 5 ಕೋಟಿ ದಾಟ್ತವೆ? ದಾಟೋದೇ ಇಲ್ಲ ಸರ್. ಎಲ್ಲೋ ಒಂದು ಕಡೆ ಕ್ವಾಲಿಟಿ ಇಲ್ಲ ಸರ್. ಆಮೇಲೆ ಏನೋ ಹೆಸರು ಮಾಡಬೇಕು, ಆ ಇಂಡಸ್ಟ್ರಿನಲ್ಲಿ ಎಂಜಾಯ್ ಮಾಡಬೇಕು ಅನ್ನೋದು ಬಿಟ್ಟರೆ ಈ ಇಂಡಸ್ಟ್ರಿನ ಉಳಿಸ್ಬೇಕು ಅಂತ ಯಾರು ಮನ್ಸಲ್ಲಿ ಇದ್ದಾರೆ ಸರ್? ಇವ್ರು ಒಂದು ಇಷ್ಟು ಜನ ಬಿಟ್ಟರೆ, Darshan, ಸುದೀಪು, ಯಶು, ಇವೊಂದು 4-5 ಜನ ಬಿಟ್ಟರೆ ಸರ್, ಪ್ರೇಮು, ಆಮೇಲೆ ಈ ಒಂದು 4-5 ಒಂದು 5-6 ಜನ ಬಿಟ್ಟರೆ ಸರ್, ಹೊಸಬರು ಇಂಡಸ್ಟ್ರಿಲಿ ಎಲ್ಲಿ ಬಂದವ್ರೆ? ಯಾವ ಹೆಣ್ಮಕ್ಳು ಬಂದವ್ರೆ, ಯಾವ ಗಂಡು ಮಕ್ಳು ಬಂದವ್ರೆ, ಹೀರೋ ಹೀರೋಯಿನ್ಗಳು ಎಲ್ಲಿ ಬಂದವ್ರೆ? ಬರೋದೇ ಇಲ್ಲ.
ಎಸ್ ಸರ್, ಸದ್ಯಕ್ಕೆ ಆಗ್ತಾ ಇರುವಂತಹ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರಿ. ಸೊ ಅಂದ್ರೆ ಈಗ ಒಂದು ಅಂದ್ರೆ ಯಾವಾಗ್ಲೂ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಇವರು ಮಾತನಾಡುವಂಥದ್ದಿದೆ. ನಿಮ್ಮ ಮೇಲೆ ಕೂಡ ಒಂದು ಸಂದರ್ಭದಲ್ಲಿ ಇಂಥ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಟ್ಯಾಕ್ ಮಾಡುವಂತಹ ಕೆಲಸ ಕೂಡ ಆಗಿತ್ತು. ಸೊ ಈಗ ಯಾವ ರೀತಿ ಇದಕ್ಕೆ ಅಂತ್ಯ ಹಾಡ್ಬೇಕಂತ ನಿಮ್ಗೆ ಅನಿಸ್ತಿದೆ?
ಈಗ ನನಗೆ ನೋಡಿ, ಮನೆ ನಾನು ಅಷ್ಟೇ ಆ ಜನವರಿನಲ್ಲಿ ಆ ಗಾಂಜಾ ಹೊಡೆದು ಡ್ರಗ್ಸ್ ಹೊಡೆದು ಅಣ್ಣಮ್ಮನಿಟ್ಟಿ ಗಲಾಟೆ ಮಾಡಕ್ ಬಂದ್ರಲ್ಲ, ಅದು ಕೂಡ ಇವರೇ ಕ್ಲೇಮ್ ಮಾಡ್ಕೊಂಡಿದ್ದಾರೆ. ಈ Darshan ಫ್ಯಾನ್ಸ್ ಮಾಡಿದ್ದು ಅಂತ. Darshan ಫ್ಯಾನ್ಸ್ ಅಲ್ಲ, ಕಾಸು ಕೊಟ್ಟು ಮಾಡ್ರೋ ಇವೆಲ್ಲ ಗುಲಾಮ್ಗಿರಿಗಳು ಇವೆಲ್ಲ. ನಾವು ಅಲ್ಲಿ ಗುಂಡಾರ್ಸಿದ್ವಿ, ಗುಂಡಾರ್ಸಿ ನಾನು ಕೂಡ 3 ತಿಂಗಳು ಜೈಲ್ಗೆ ಹೋಗಿದ್ದೆ. ನಾವು ಯಾರು ಮೊನ್ನೆ ಹೇಳ್ದಲ್ಲ, ಯಾರೋ ಯಾರೋ Ramya ಹೇಳಿದ್ಲು, ಏ ಯಾರಪ್ಪನಿಗೆ ನಾವೇನು ಭಯ ಬೀಳಲ್ಲ, ನಾವು ಅದೇ ಕ್ಯಾಟಗರಿನೇ. ಓಕೆ, ಏನ್ ನೀನೇನು ನಿನ್ನ ಬಾಸು ಗೀಸು ಏನು ಉಮಾಪತಿ ಗನ್ನಿ ಇಟ್ಟುಬಿಟ್ಟು ಧಮ್ಕಿ ಹಾಕರೆ ನಾವೇನು ಉಮಾಪತಿನೂ ಅಲ್ಲ, ಪ್ರಥಮವೂ ಅಲ್ಲ. Pratham ನೋಡಿ ಈಗ ಚಿಗುರವನೆ, 2 ದಿವಸದಲ್ಲಿ ಚಿಗುರವನೆ. ಯಾಕೆ ಅಂತಂದ್ರೆ ಉಗಿದ್ವಿ ಅವನಿಗೆ. ಸರ್, ಇದೆಲ್ಲ ಎಕ್ಸ್ಪೋಸ್ ಆಗಬೇಕು, ಈ ಮಾಫಿಯನ್ನೆಲ್ಲ ಮಟ್ಟ ಹಾಕಬೇಕು. ಮೊದಲನೇದಾಗಿ ನಾನು ಕೇಳೋದೇನು ಅಂತಂದ್ರೆ, ಕಾಂಗ್ರೆಸ್ ಅವರು BJP ಅವರು ಇವನನ್ನು ಬಳಸ್ಕೊಳೋದು ಸ್ಟಾರ್, ಇವನನ್ನ ತಗೊಂಡೋಗಿ ನೀವು ಓಟ್ ಕೇಳ್ತೀರಲ್ಲ, ಅವನು ಸ್ಟಾರ್ ಚಂದು ಸೋತಿರೋದೇ ಇವನಂತವ್ರಿಂದ. ಇಂಥ ರೌಡಿಗಳು ಕರ್ಕೊಂಬಂದು ಕಾಂಗ್ರೆಸ್ ಅವರು ಕ್ಯಾನ್ವಾಸ್ ಮಾಡಿಸ್ತಾರಂತಾನೆ ಅವ್ನು ಸ್ಟಾರ್ ಚಂದ್ರನ್ ಸೋಲ್ಸಿರೋದು ಸರ್.
ಸರ್, ಒಂದು ಮಾತು ಪ್ರಸ್ತಾಪ ಮಾಡಿದ್ರೆ ಅಂದ್ರೆ ಉಮಾಪತಿ ಅವರು ರಾಬರ್ಟ್ ಸಿನಿಮಾದ ನಿರ್ಮಾಪಕರು, ಉಮಾಪತಿ ಅವರಿಗೆ ಗನ್ನಿಟ್ಟು ಹೆದರಿಸುವಂತ ಕೆಲಸ ಆಗಿತ್ತು ಅಂತ ಹೇಳ್ತಾ ಇದ್ರಿ. ಸೊ ಅದು ಯಾವ ಅಂದ್ರೆ ನಿಮಗಿರೋಂಥ ಸಂದರ್ಭ ಹೆಂಗೆ
ಮೈಸೂರು ಅಲ್ಲ, ಮೈಸೂರಲ್ಲಂತೆ ಏನೋ ವಿಚಾರಕ್ಕೆ ಕೇಳಿದಾಗ ಗನ್ನಿ ತಿಟ್ಟನಂತೆ ಅವನಲ್ಲಿ. ಅಲ್ಲ ಸರ್, ಒಬ್ಬ ಹೀರೋ ಆಗಿ ನೀನು ಜನಗಳ ಮನಸ್ಸಲ್ಲಿ ಹೀರೋ ಬಗ್ಗೆ ಹೊರತು ಮುಖವಾಡ ಹಾಕೊಂಡು ಒಳಗಿರೋದೆಲ್ಲ ವಿಲ್ಲನ್ನು, ಹೊರಗಡೆ ಎಲ್ಲ ನೀನು ಹೀರೋ ಅಂತ ತೋರ್ಸ್ಕೊಂಡ್ರೆ ಇದು ತುಂಬಾ ಅಹಂಕಾರ ಅಂತ ಅನ್ಸಲ್ವಾ ಇದು?
ಸರ್? ಇದೆಲ್ಲದರ ಜೊತೆಗೆ ನೀವು ಹೇಳ್ತಾ ಇದ್ರಿ ನಾನು 3 ತಿಂಗಳು ಜೈಲಿಗೆ ಹೋಗಿ ಬಂದಿದ್ದೀನಿ ಅಂತ. ಜೈಲಿನ ಪರಿಸ್ಥಿತಿ ಬಗ್ಗೆ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಮಾತಾಡಿದ್ರಿ. ಈಗ Darshan ಅವ್ರ ಜೊತೆ ಬ್ಯಾರಕಲ್ಲಿದ್ದಂತಹ ರಘುನೇ, ಅಲ್ಲಿ ಬೇಕರಿ ರಘು ಅನ್ನೋಂಥವ್ರು ಈ Pratham ಅವ್ರಿಗೆ ಇದನ್ನ ಅಂದ್ರೆ ಡ್ರ್ಯಾಗರ್ ತೋರಿಸಿರುವಂಥದ್ದು ಅಂತದ್ದು.
ತೋರ್ಸಿಲ್ಲ, ಸರ್, ತೋರಿಸಿರೋದು ಬೇರೆ, ಇಟ್ಟಿರೋದು ಬೇರೆ.
ಸೊ ಅದನ್ನ ಹೆಂಗೆ ಕನ್ಸಿಡರ್ ಮಾಡ್ತಾರೆ?
ಇಲ್ಲ, I think sir, ಅವರೆಲ್ಲ ಏನು ಅಂತಂದ್ರೆ ಏನೋ ಒಂದಷ್ಟು ಖಾಸಗಿ ಕೊಟ್ರೆ ಅವೆಲ್ಲ ಮಾಡ್ಬೋದು, ಅಥವಾ ಗೊತ್ತಿಲ್ಲ ಏನು ಇವ್ರದ್ದು ನೆಟ್ವರ್ಕ್ಗಳು ಅಂತ. ಒಂದಂತೂ ನಿಜ ಸರ್, ಈ ಅಂಡರ್ ವರ್ಲ್ಡ್ಗಳು ಮತ್ತು ಈ ರೌಡಿಗಳು ಇಂಡಸ್ಟ್ರಿಗಳಿಗೆ ಮತ್ತು ಸಮಾಜಕ್ಕೆ ಘಾತಕ ಆಗೋದು ಬೇಡ. ನಾವು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳೋದು. ರೌಡಿ ಪೆರೇಡ್ಗಳು ಮಾಡಿದಾಗ ನಾನು ಪೊಲೀಸವ್ರ ಹಿಂದೆ ಬಿದ್ದು ರೌಡಿ ಪೆರೇಡ್ ಮಾಡಿಸ್ಬೇಡಿ, ಕ್ಯಾಮ್ರಾಗಳು ಅವ್ರ ಮೇಲೆ ಇಡಿಸ್ಬೇಡಿ, ರೌಡಿಗಳಿಗೂ ಮತ್ತು ಕ್ರಿಮಿನಲ್ಗಳಿಗೂ ಕೂಡ ಅವ್ರ ಜೀವನ ಇರ್ತದೆ, ಅವ್ರನ್ನ ಬದಲಾವಣೆ ಆಗ್ಬಿಡಿ ಅಂತ ಫೈಟ್ ಮಾಡಿದಂಥ ವ್ಯಕ್ತಿ ನಾನು. I even fought for them. ಅದು ಋಣ ಆಯ್ತೋ ಇಲ್ಲ ಗೊತ್ತಿಲ್ಲ. ನಾನು ಹೇಳೋದೇನು ಅಂತಂದ್ರೆ, ದಯಮಾಡಿ ಈ ರೀತಿ ಜೈಲಿಗೆ ಹೋಗೋರು, ಅಂಡರ್ವರ್ಲ್ಡ್ ಜೊತೆ ಲಿಂಕ್ ಇರೋರು, ಕ್ರಿಮಿನಲ್ ಕೆಲಸ ಮಾಡೋರು, ಡ್ರಾಗರ್ ಇಟ್ಕೊಂಡು ಓಡಾಡೋರು, ದಯಮಾಡಿ ಸಮಾಜಕ್ಕೆ ಇದಕ್ಕೆ ಘಾತಕ ಆಗಕ್ಕೆ ಹೋಗ್ಬೇಡಿ. ಆಮೇಲೆ ಅವನೇನೋ ಹೇಳ್ದ ಅಂತ ಅವ್ನ ಹಿಂದೆ ಹೋಗಿ ನೀವುಗಳು ಕೋಕ ಹಾಕ್ಸ್ಕೊಂಡು ಪರ್ಮನೆಂಟ್ ಜೈಲಾಗ್ಬೇಡಿ. ಆಮೇಲೆ ಇಲ್ಲಿ ಯಾರು ಎದುರಾರಿಲ್ಲ. ನಿಮ್ಮ ಹತ್ರ ಡ್ರ್ಯಾಗರ್ ಇದ್ರೆ ನಮ್ಮಂಥವ್ರ ಹತ್ರ ಗನ್ನು ಇರ್ತದೆ. ಸಮಯ ಬಂದರೆ ನಾವು ನಮ್ಮ ಗನ್ಮೆನ್ಗಳು ಅದನ್ನು ಆರಿಸಿದ್ದಾರೆ. ಸೊ ನೋಬಡಿ is ಏನೋ ಇನ್ನೋಸೆಂಟ್ ಇಯರು. ನಮ್ಮ ರಕ್ಷಣೆ ಅಂತ ಬಂದಾಗ ಅದು ಪಾಡಿಗೆ ಅದು ಆಗ್ತದೆ. ದಯಮಾಡಿ ಆ ಇದು ಕೆಲಸಗಳನ್ನ ಮಾಡಕ್ಕೆ ಹೋಗ್ಬೇಡಿ. ಆಮೇಲೆ ಬೆಂಗಳೂರಿನ ಪೊಲೀಸು, ಕರ್ನಾಟಕದ ಪೊಲೀಸರು ತಾಕತ್ತಿದೆ. ಎಲ್ಲ ಚೋಟರಾಜನ್ಗೆ ಮುತ್ತಪ್ಪರಿಗೆ ಹಗ್ಗ ಹಾಕೊಂಡು ತಕೊಂಬರೋದಾದ್ರೆ ನಿಮ್ಗೇನು ಹಗ್ಗ ಹಾಕಕ್ಕೇನು ದೊಡ್ಡ ವಿಚಾರ ಏನಲ್ಲ. ಏನಂತಂದ್ರೆ ಅವರು ಕೂಡ ಸಮಾಜದಲ್ಲಿ ನಮ್ಮಂಥವ್ರು ಏ ಏನು ಬ್ಯಾಲೆನ್ಸ್ ತಪ್ಪೇಟ್ರಪ್ಪ ಅಂತ ಧ್ವನಿ ಮಾಡ್ತೀವಿ ಅಂತ ಪೊಲೀಸರು ಸ್ವಲ್ಪ ಬ್ಯಾಲೆನ್ಸ್ ಆಗಿ ಹೋಗ್ತಾರೆ. ಬಿಟ್ರೆ ಅವ್ರು ರಾಕ್ಷಸರೇ. ತೋರಿಸ್ತಾರೆ ಏನು ಅಂತ.
ಎಸ್, ಫೈನಲಿ ಸರ್, Pratham ನಿನ್ನೆ ಕೂಡ ಸಾಕಷ್ಟು ಗಂಭೀರವಾಗಿ ಮಾತನಾಡಿದ್ರು. ಸೊ ಅಂದ್ರೆ ನೇರವಾಗಿ ಡಿ ಫ್ಯಾನ್ಸ್ ವಿರುದ್ಧ ಕಿಡಿಕಾರಿದ್ರು. ಸೊ Darshan ಅವ್ರು ಬಂದು ಮೌನ ವಹಿಸಬಾರ್ದು, ಕ್ಷಮೆ ಕೇಳಬೇಕು ಅನ್ನುವಂಥದ್ದು ಅಥವಾ ಬುದ್ಧಿ ಹೇಳಬೇಕು ಅನ್ನುವಂಥ ರೀತಿಯಲ್ಲಿ Ramya ಅವರು ಕೂಡ Darshan ಅವ್ರ ಮೌನ ಸರಿಯಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇರ್ತಕ್ಕಂಥದ್ದು. ಫೈನಲ್ ನಿಮ್ಮ ಮಾತು ಸರ್.
ಸರ್, ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹಾಕಿದೆ. Darshan ಕೊಟ್ಟು ಬೇಲ್ ಕೊಟ್ಟಿರೋದನ್ನ ಕ್ವಶನ್ ಮಾಡ್ತಾ Ramya ನ FIR ಮತ್ತು ಅದರ ಕಾಂಪ್ಲಯನ್ಸು ಮತ್ತು Pratham ನ FIR ಮತ್ತು ಅದರ ಕಾಂಪ್ಲಯನ್ಸನ್ನು ಸುಪ್ರೀಂ ಕೋರ್ಟ್ ಮುಂದೆ they have to represent this, that ಈ ವ್ಯಕ್ತಿಗೆ ಬೇಲ್ ಕೊಟ್ಟಿರೋದ್ರಿಂದ ಇವನ ಸುತ್ತಮುತ್ತ ಇರುವಂಥವ್ರು ಅಥವಾ ಇವನ ಇಂಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಇದೆಲ್ಲ ನಡೀತಾ ಇದೆ, ಅಶಾಂತಿ ಮೂಡ್ತಾ ಇದೆ ಅಂತ ಸುಪ್ರೀಂ ಕೋರ್ಟಿನ ಗಮನಕ್ಕೆ ಇದನ್ನು ತರಬೇಕು. That is what my request is. ಸರ್ಕಾರ ಇದನ್ನು ಮಾಡಿಲ್ಲ ಅಂತಂದ್ರೆ ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆ ಸಾಮಾಜಿಕವಾಗಿ ಕಾಂಗ್ರೆಸ್ ಸರ್ಕಾರ ದ್ರೋಹ ಮಾಡ್ತಾ ಇದೆ. ಎಸ್ಪೆಷಲಿ ಸೀಮಂತ್ ಕುಮಾರ್ ಸಿಂಗ್ ಅವರೇ ಈ ಎರಡೂ ಘಟನೆಗಳನ್ನ with a representation from the state government, Karnataka state AG ಏನಿದ್ದಾರೆ ಅವ್ರ ಮುಖಾಂತರ ಸುಪ್ರೀಂ ಕೋರ್ಟಿನ ಏನು ಬೇಲ್ ಕೊಟ್ಟಿರೋ ಪಿಟಿಷನ್ ಏನು ಬಾಕಿ ಇದೆ, ಸೊ ಆ ಪಿಟಿಷನ್ ಅಲ್ಲಿ ಇವೆರಡನ್ನೂ ಇನ್ಸರ್ಟ್ ಮಾಡಬೇಕು along with affidavit. Supreme Court ಗಮನಕ್ಕೆ ಬರಲಿ, ಸುಪ್ರೀಂ ಕೋರ್ಟಲ್ಲಿ ಇದು ರೆಕಾರ್ಡು ಆಗಲಿ, ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಲಿ Darshan ಸಮಾಜದಲ್ಲಿ ಇರಕ್ಕೆ ಯೋಗ್ಯನಾ ಅಥವಾ ಜೈಲಲ್ಲಿ ಇರಕ್ಕೆ ಯೋಗ್ಯನಾ ಅಂತ ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಲಿ sir.
Finally supreme court ಅಂದಾಗ ಒಂದು ವಿಚಾರ ನೆನಪಾಗುತ್ತೆ. ಸದ್ಯದಲ್ಲಿಯೇ Darshan ಅವರ ಪ್ರಕರಣದ ವಿಚಾರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಪಿನ ಟೆನ್ಷನ್ ಕೂಡ ಅವ್ರಿಗೆ ಒಂದು ರೀತಿ ಇರುವಂಥದ್ದು. ನೀವು ಆಸ್ ಎ ಲಾಯರ್ ಆಗಿ ಆ ತೀರ್ಪು ಏನಾಗ್ಬೋದು ಅನ್ನುವಂಥದ್ದು Darshan ಅವರಿಗೆ ಯಾವ ರೀತಿ ಅದೊಂದು ಪರಿಣಾಮ ಬೀರ್ಬೋದು ಅನ್ನುವಂಥದ್ದು ಸರ್.
ಸರ್, ಈಗ ಸಾಕಷ್ಟು ಜನಕ್ಕೆ ಅದೇ ಕೇಸಲ್ಲಿ ಬೇಲ್ ಸಿಕ್ಕಿದೆ. ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತ ದೀಪು, ಮುನ್ರತ್ನ ಅಕ್ಕನ ಮಗ ಅಂತ ಏನು ಹೇಳ್ಕೊಂತಾನೆ A13, ಅವನಿಗೆ ಅಬ್ಜೆಕ್ಷನೇ ಹಾಕಿಲ್ಲ ಪ್ರಾಸಿಕ್ಯೂಷನು, ಅಲೋ ಮಾಡಿದ್ರು ಬೇಲ್ ಅಪ್ಲಿಕೇಶನು. ಈತನು ಸುಮ್ಮನೆ ಇದ್ದಿದ್ರೆ ಒಳಗಡೆ ಹೋಗಿ ದಮ್ ಹೊಡಿಯೋದು, ಕಾಲ್ ಮೇಲೆ ಕಾಲು ಹಾಕೊಳ್ಳೋದು, ಅಲ್ಲಿ ಏನೋ ಚೇಷ್ಟೆಗಳು ಮಾಡೋದು, 13 ಜನ ಸಸ್ಪೆಂಡ್ ಆಗೋರೆ ಜೈಲಲ್ಲಿ. ಈ ಅಪ್ಪ ಒಳಗಡೆ ಹೋಗಿ ಹೊರ್ಗಡೆನೂ ನೆಮ್ಮದಿ ಇಲ್ಲ, ಹೊರ್ಗಡೆನೂ ಗನ್ನಿಕ್ಕೋದು, ಧಮ್ಕಿ ಹಾಕೋದು, ಪತ್ನಿಯನ್ನ ಬೈತಾನೆ, ಇಂಡಸ್ಟ್ರಿಯವ್ರನ್ನ ಬೈತಾನೆ, ಗನ್ನಿಕ್ತಾನೆ, ಶೆಡ್ಗೆ ಹೋಯ್ತಾನೆ, ಪಕ್ಕದ ಮನೆಗೆ ಹೋಯ್ತಾನೆ, ಬರೀ ಇದೇ ಕೆಲಸ ಆಯ್ತು. ಅಲ್ಲೂ ಕೂಡ ಇದೇ ಮಾಡ್ಕೊಂಡು 13 ಜನ ಕಳ್ಸೋನೆ, ಬಳ್ಳಾರಿಗೆ ಎತ್ತಿ ಬಿಸಾಕಿದ್ರು. ಆಮೇಲೆ ಗ್ರೌಂಡ್ಸ್ ಸಿ ನನ್ನ I might be wrong also, ನನಗನ್ಸಿದ ಪ್ರಕಾರ ಸುಪ್ರೀಂ ಕೋರ್ಟ್ ಏನು ಗ್ರೌಂಡ್ಸ್ನ ಅಬ್ಸರ್ವ್ ಮಾಡ್ತಾ ಇದೆ ಅಂತಂದ್ರೆ, ಈತ ಹೊರಗಡೆ ಬರಲಿಕ್ಕೆ ಈತ ಬಳಸಿದಂಥ ವಿಕ್ಟಿಮೈಸೇಷನ್ ಕಾರ್ಡ್ ಏನು ಅಂತಂದ್ರೆ, ನನಗೆ ಮೈಗೆ ಹುಷಾರಿಲ್ಲ, ಸ್ಪೈನಲ್ ಪ್ರಾಬ್ಲಮ್ ಇದೆ, ಆಪರೇಷನ್ ಮಾಡಿಸ್ಕೊಬೇಕು, ನಾನು ಬೇಲ್ ಕೊಡಿ ಅಂತ. So it's ultimately it's a medical bail. So ಇದನ್ನ ಅಫಿಡೇವಿಟ್ ಹಾಕಿ ಗಮನಕ್ಕೆ ತಗೊಂಬಂದು ಕನ್ವಿನ್ಸ್ ಮಾಡಿ ಇಂಟ್ರಿಮ್ ಬೇಲ್ ಆಯಿತು. ಅದಾದ್ಮೇಲೆ ಪರ್ಮನೆಂಟ್ ಬೇಲ್ ಮಾಡ್ಕೊಂಡು ಆಚೆ ಬಂದ. ಆಚೆ ಬಂದಮೇಲೆ ಈತ ಆಪರೇಷನ್ ಮಾಡಿಸ್ಕೊಬೇಕಲ್ವಾ? ಈಗ ನಾವು ಒಂದು ಘನ ನ್ಯಾಯಾಲಯಕ್ಕೆ ಒಂದು ಮನದಟ್ಟು ಮಾಡಿಕೊಟ್ಟಿದ್ವಿ, ನಂಗೆ ಮೈಗೆ ಹುಷಾರಿಲ್ಲ ಅಂತ. ಘನ ನ್ಯಾಯಾಲಯ ಅದನ್ನು ನಂಬಿ ನಿಮಗೆ ಬೇಲ್ ಕೊಟ್ಟಿದೆ, ಅವರು ನಿಮ್ಮನ್ನು ಬಿಲೀವ್ ಮಾಡಿದ್ರು. ಹೊರಗಡೆ ಬಂದಮೇಲೆ ನೀನು ಆಪರೇಷನ್ ಮಾಡಿಸ್ಕೊಂಡಿಲ್ಲ, ಹಂಗಾರೆ ನೀನು ಕೊಟ್ಟಂಥ ಅಫಿಡೇವಿಟ್ಟು ಹೇಳ್ದಂಥ ಮಾತು ಹೈಕೋರ್ಟ್ಗೆ ಸುಳ್ತಾನೆ. ಇದನ್ನೇ ಮೋಸ್ಟ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಮಾಡಿದಂಥ ತಪ್ಪು ನಾವು ಮಾಡಲ್ಲ. ಸೊ ಇದನ್ನೇ ಅಬ್ಸರ್ವ್ ಮಾಡಿರ್ಬೋದು ಟು ಗ್ರೇಟ್ ಎಕ್ಸ್ಟೆಂಟ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಬೇಲ್ ಬೇಕಾ, ರಿಕ್ವೆಸ್ಟ್ ಮಾಡ್ಕೊಳ್ಳಿ ಸರ್, ನಂಗೆ ಆಗ್ತಾ ಇಲ್ಲ, ನಾನೊಬ್ಬ ಸ್ಟಾರು, ನನ್ನ ಮೇಲೆ ಬಂಡವಾಳ ಹಾಕಿದ್ದಾರೆ, let it be genuine enough. ನನಗೂ ಹೆಂಡತಿ ಮಕ್ಕಳಿದ್ದಾರೆ, ನಾನು ಟ್ರಾನ್ಸ್ಫಾರ್ಮ್ ಆಗಕ್ಕೆ ಇಷ್ಟಪಡ್ತಾ ಇದ್ದೀನಿ, ಏನೋ ಗೊತ್ತಿಲ್ಲ ಘಟನೆ ನನ್ನ ಮೇಲೆ ಆರೋಪ ಬಂದಿದೆ, ತನಿಖೆ ಆಗಲಿ, ನಾನು ಸಹಕಾರ ಮಾಡ್ತೀನಿ, ನಾನು ಕೋರ್ಟ್ಗೆ ಅಟೆಂಡ್ ಮಾಡ್ತೀನಿ. ಅಟೆಂಡ್ ಮಾಡಿಲ್ಲ ಈ ವ್ಯಕ್ತಿ, ಏನೋ ವಾರ ಏನೋ ಬೇಲ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಸೆಷನ್ ಕೋರ್ಟಲ್ಲಿ ಹೇಳಿದಾಗ ಓಡೋಗಿದ್ದಾನೆ. ಆಮೇಲೆ ಜಡ್ಜ್ ಕೇಳಿದ್ದಾರೆ, ನೀನು ಶೂಟಿಂಗ್ ಎಲ್ಲ ಒತ್ತಿ ಕೋರ್ಟಿಗೆ ಬರಲ್ಲ ಅಂತ. ಕೋರ್ಟ್ಗೆ ಹೋಗಲ್ಲ ಸರ್, ಕೋರ್ಟ್ಗೆ ಹೋಗಲ್ಲ, ಸುಮ್ಮನೆ ಇರಲ್ಲ, ಫ್ಯಾನ್ಸ್ ಕ್ರಿಯೇಟ್ ಮಾಡಿ ಡಿಸ್ಟರ್ಬೆನ್ಸ್, ರಮ್ಯಾನ್ ಬಿಡಲ್ಲ. ಆಮೇಲೆ I think supreme court ಒಂದು ವಾರ ಸಮಯ ತಗೊಂಡು ಇಬ್ಬರಿಗೂ ಅಫಿಡೇವಿಟ್ ಹಾಕಕ್ಕೆ ಹೇಳಿದ್ದಾರೆ. ಒಂದು ಅಪೆಲೆಂಟ್ಗೆ, ಅದೇ ನಮ್ಮ ಸರ್ಕಾರಕ್ಕೆ, ಮತ್ತೆ Darshan ಅವರ. ಆಮೇಲೆ Darshan ಅವ್ರದ್ದು ಇನ್ನೊಂದು, Darshan ಅವ್ರ ಕೇಸಲ್ಲಿ ಇನ್ನೊಂದು ಏನು ಅಂತಂದ್ರೆ ಕಪಿಲ್ ಸಿಬಲ್ ಅಪೇರ್ ಆಗ್ತಾ ಇದ್ರು, ಸಡನ್ ಆಗಿ ಅವ್ರು ಕೈ ಬಿಟ್ಟಿದ್ದಾರೆ, ಬೇರೆ ಯಾರೋ ಅಪೇರ್ ಆಗ್ತಾ ಇದಾರಂತೆ. ಇದೆಲ್ಲ ಡೆವಲಪ್ಮೆಂಟ್ ನೋಡಿದ್ರೆ something the Supreme Court ತುಂಬಾ ಸೀರಿಯಸ್ ತಗೊಂಡೋಗಿದೆ ಅಂತ ಅನ್ನಿಸ್ತಾ ಇದೆ. ನಾನು ವರ್ಡಿಕ್ಟ್ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ, ಕಾರಣ ಯಾಕೆ ಅಂತಂದ್ರೆ ಅದು ಸಬ್ಜುಡೈಸು. ಸೊ ಸುಪ್ರೀಂ ಕೋರ್ಟ್ ಡಿಸೈಡ್ ಮಾಡಲಿ, ಒಳ್ಳೆ ಅವ್ರಿಗೆ ಡಿಸ್ಮಿಸ್ ಮಾಡಿದ್ರು ಸಂತೋಷನೇ, ಇಲ್ಲ ಬೇಡಪ್ಪ ನಾನು ವಿನಯ್ ಕುಲಕರ್ಣಿ ಥರ ನಾನು ಏನೋ ಮಾಡ್ತೀವಿ ಅಂತ ಆದೇಶ ಆದರೂ ಕೂಡ ಅದು ಸುಪ್ರೀಂ ಕೋರ್ಟ್ ಅಂತ ಬಿಟ್ಟಂತ ವಿಚಾರ. ಅಲ್ಟಿಮೇಟ್ಲಿ ನಾವು ಹೇಳೋದಂತ ನಾವು ಯಾರು Darshan ನ ವಿರೋಧಿಗಳಂತೂ ಅಲ್ಲ. ಪರೋಡಿಗಳ ಜೊತೆ ಹೋಗೋದು ಬಿಟ್ಬಿಡು, ಶೆಡ್ಗೆ ಹೋಗೋದು ಬಿಟ್ಬಿಡು, ಪಕ್ಕದ ಮನೆಗೆ ಹೋಗೋದು ಬಿಟ್ಬಿಡು, ಈ ರೌಡಿತನ ಬಿಟ್ಬಿಡು. ಆಮೇಲೆ Ramya ಅನ್ನೋಳು ಒಕ್ಕಲಿಗರ ಕಮ್ಯುನಿಟಿಯವಳು, ದಯಮಾಡಿ ಪದೇ ಪದೇ ನಮ್ಮಂಥ ಒಕ್ಕಲಿಗರು Ramya ಅಂತ ಒಕ್ಕಲಿಗರ ಮೇಲೆ ನೀನು ಬೀಳ್ತೀಯಾ ಅಂತಂದ್ರೆ ನಿನ್ನ ಮೂಲವನ್ನು ಕೂಡ ನಾವು ಮಾತಾಡಬೇಕಾಗ್ತದೆ. ನಾವು ಮಾತಾಡೋಕೆ ಹೋಗಲ್ಲ, ಯಾಕಂದ್ರೆ we believe ಇವರ ಕನ್ನಡಿಗ. ಏನೇ ಇರ್ಬೋದು ಬ್ಯಾಕ್ಗ್ರೌಂಡಿಂದ ನೀನೊಬ್ಬ ಕನ್ನಡಿಗನಂತ ನಾವೆಲ್ಲ ಕೊಡ್ತೀವಿ. ಒಬ್ಬ ಒಕ್ಕಲಿಗನ ಮಾಡ್ತಾನೆ ಇವನು, ನನ್ಗೆ ಗೊತ್ತಿಲ್ಲ ಈ Pratham ಅಲ್ಲ ಜಾತಿಗಳು ಮಾತಾಡಲ್ಲ, but somewhere we feel is particularly targeting some community ಅಂತ ಅನ್ನಿಸ್ತದೆ. ಒಕ್ಕಲಿಗನ ಏನೋ ಟಾರ್ಗೆಟ್ ಮಾಡ್ತಾವನ, ಯಾಕಂದ್ರೆ ಉಮಾಪತಿನೂ ಒಕ್ಕಲಿಗ.
ರಮ್ಯಾನೂ ಒಕ್ಕಲಿಗ, ನಾವು ಒಕ್ಕಲಿಗ, ಗೊತ್ತಿಲ್ಲ ಏನಕ್ಕೆ ಇವನ್ ತಲೆಯಲ್ಲಿ ಏನಿದೆ ನಂಗೆ ಅರ್ಥ ಆಗ್ತಾ ಇಲ್ಲ, ಇನ್ನು ಜಾತಿನೇನೋ ಟಾರ್ಗೆಟ್ ಮಾಡ್ತಾನೋ ಗೊತ್ತಿಲ್ಲ. ಬಟ್ ಅಲ್ಟಿಮೇಟ್ಲಿ ನಾನು ಹೇಳೋದು ಅಂತಂದರೆ ಸರ್, ಈ ಥರ ಮಾಫಿಯಾಗಳು ಕನ್ನಡ ಇಂಡಸ್ಟ್ರಿಲಿ ಬೇಡ. ನನ್ನ ರಿಕ್ವೆಸ್ಟ್ ಇದು, my request to appeal to everybody and I thank Ramya for taking this step. Ramya ಬಿಟ್ಟು ಬೇರೆ ಯಾರಾಗಿದ್ರು ನಾನು ನಮ್ಮೆಲ್ಲನೂ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಜಗದೀಶ್ಗ ಗೊಮ್ಲಿ ಬಿಡಿ ಅಂತ ಸುಮ್ಮನೆ ಆದ್ರು. ಯಾಕಂದರೆ ಅವ್ರಿಗೆ ನಮ್ಮನ್ನು ಕಂಡ್ರೆ ಅಷ್ಟಕ್ಕಷ್ಟೇ. Pratham ಯಾರೋ ಮೈಸೂರಿಂದ ಪಾಪ ಯಾರೋ ಬಾಡಿಗೆ ಮನೆ ಅಂದ್ಕೊಂಡು ಅವನು ಬಿಟ್ಟರು. Ramya ಅವ್ರದ್ದೇ ಕೂಸು, ಅವ್ರದ್ದೇ ಫಾರ್ಮರ್ MP, ಬಿಡಕ್ಕಾಗ್ತದ? ಬಿಟ್ಟರೆ ಜನ ಕ್ಯಾಕರ್ಸ್ ಉಗಿತಾರೆ, ನಿಮ್ಮ ಫಾರ್ಮರ್ MP ನೇ ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ ಸಿದ್ದರಾಮಯ್ಯ, ಯಾರು ಪ್ರೊಟೆಕ್ಟ್ ಮಾಡ್ತೀರ ಅಂತ. I think Darshan wrong ಕಾರ್ಡನ್ನು ಟಚ್ ಮಾಡಿದ್ದಾನೆ, Ramya ಅನ್ನೋ ರಾಂಗ್ ಕಾರ್ಡನ್ನು ಟಚ್ ಮಾಡಿದ್ದಾನೆ. ಇದು ರಾಂಗ್ ಕನೆಕ್ಷನ್ ಆಗಿ ಬಸ್ಟ್ ಅಂತೂ ಆಗುತ್ತೆ ಸರ್, ನನ್ನ ಅನಿಸಿಕೆ. Thank you.
Thank you sir, thank you. Yes, ಇದಿಷ್ಟು Lawyer Jagadish ಅವರ ಮಾತಾಗಿರ್ತಕ್ಕಂಥದ್ದು. Pratham ಅವರ ಪ್ರಕರಣ ಆಗಿರ್ಬೋದು, ರಕ್ಷಕರ ಬಗ್ಗೆ ಆಗಿರ್ಬೋದು, ಜೊತೆಗೆ ಅಲ್ಲಿ ನಡೆದಂಥ ಘಟನೆಗಳ ಜೊತೆಗೆ Ramya ಅವರು, Darshan ಅವ್ರ ಬಗ್ಗೆ ಕೂಡ TV9 ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.